ಸರ್, ನಿಮ್ಮ ಫೇವ್ರೇಟ್ ಯಾರು? ನಿಮ್ಮ ಮಗನ, ನಿಮ್ಮ ಮಗಳ, ನಿಮ್ಮ ಹೆಂಡ್ತಿನ? ಸರ್, ನೀವು ಶೂಟಿಂಗ್ ಹೋದಾಗ ಫುಲ್ಲು ಕೈಗೊಬ್ರು ಕಾಲ್ಗೊಬ್ರು, ಸರ್ ಕೈ ತೊಳ್ಕೊಳ್ಳಿ ಬನ್ನಿ ಸರ್, ಊಟ ಬಡಿಸ್ತೀವಿ, ಇದು ಮಾಡ್ತೀವಿ, ಎಲ್ಲ ಎಲ್ಲ ಫೆಸಿಲಿಟಿ ಇರುತ್ತೆ.
ಅವೆಲ್ಲ ಹ್ಞೂ
ಮನೇಲಿ ನಿಮ್ಮ ಹೆಂಡ್ತಿ ಅದೇ ಥರ ನೋಡ್ಕೋತಾರ?
ಅಷ್ಟೇ ಅದಕ್ಕೆ ಉತ್ತರ.
ನಿಮ್ಮ ಮೊದಲ ಡೇಟ್ ಯಾವಾಗ ಮತ್ತೆ ಎಲ್ಲಿ?
Next question.
ನಿಮ್ಮ ವೈಫ್ಗೆ ನೀವು ಯಾವ ಗಿಫ್ಟ್ ನೀಡೋಕ್ಕೆ ಇಷ್ಟಪಡ್ತೀರಾ?
ನಾನೇ ಗಿಫ್ಟು ಫಸ್ಟ್ ಆಫ್ ಆಲು.
ನೀವಿಬ್ಬರು ಒಟ್ಟಿಗೆ ಹೋಗಿರೋ ಅನ್ಫರ್ಗೆಟಬಲ್ ಟ್ರಿಪ್ ಯಾವುದು ಸರ್?
ಎಲ್ಲ ಫರ್ಗೆಟಬಲ್ ಟ್ರಿಪ್. ಸ್ಪೀಡಾಗಿ ಹೋದರೆ ಆಗಲ್ಲ, ಕರ್ವು ಬಂದರೆ ಆಗಲ್ಲ, ಅಲ್ಲಿ ನಿಲ್ಲಿಸು ಇಲ್ಲಿ ನಿಲ್ಲಿಸು.
ಟೀನೇಜಲ್ಲಿ ನಿಮಗೆ ಲವ್ ಆಗಿತ್ತಾ ಸರ್?
ಒಂದು ಸಿನಿಮಾ ಇದೆ ರೀ, ಪರ್ಫೆಕ್ಟ್ ನನ್ನ ಲೈಫಿಗೆ ಮ್ಯಾಚ್ ಆಗುವಂಥ ಸಿನಿಮಾ ಅದು ಅಂದರೆ ಮೈ ಆಟೋಗ್ರಾಫ್.
ಯಾವುದು ಸರ್? ಸರ್, ಅವ್ನು ಮೂರು ಜನ ನಾಲ್ಕು ಜನ ಹುಡುಗಿನ ಲವ್ ಮಾಡ್ತಿದಾರೆ.
ಹೌದು, ಎಲ್ಲ ಸ್ಟೇಜಲ್ಲೂ ಲವ್ ಆಗಿದೆ ನನಗೆ, ಯಾರಿಲ್ಲ ಅಂತಂದಿದ್ದು.
ಈ ವಿಷಯ ನಿಮ್ಮ ವೈಫಿಗೆ ಗೊತ್ತಾ?
ಹೇಳಿದ್ದೀನಿ ಎಷ್ಟೋ ಸತಿ, ಆಮೇಲೆ ಹೇಳ್ಬಾರ್ದಾಗಿತ್ತು ಅಂತಲೂ ಅನಿಸ್ತಾ ಇತ್ತು ನನಗೆ ಎಷ್ಟೋ ಸತಿ, ಯಾಕಾರು ಹೇಳಿದ್ನೋ ಅನ್ನೋ ಥರ. ಅದೊಂದು ನಂಬಿಕೆಯಲ್ಲಿ ಹೇಳ್ತೀವಾ, ಆಮೇಲೆ ಅದನ್ನೇ ಹಿಡ್ಕೊಂಡು ರುಬ್ತಾ ಇರ್ತಾರೆ.
ಬಟ್ ಅವ್ರು ಹೇಳಿದಾರೆ ಅವ್ರಿಗೆ ಆ ಥರ ಇರೋದೇ ಇಷ್ಟ ಅಂತೆ.
ಇರೋದು ಇಷ್ಟ ಅಂದರೆ ಏನು ಮಾಡೋಕ್ಕಾಗಲ್ಲ, ಆ ಥರ ಇರೋದೇ ಇಷ್ಟ ಅಂದರೆ ನಾವು ಏನೂ ಮಾಡೋಕ್ಕಾಗಲ್ಲ. ಈಗ ನಮಗೂ ಆ ಥರದ್ದು ಏನೇನೋ ಇಷ್ಟ ಇದೆ, ಅವರು ನಮ್ಗೆ ಆ ಥರದ ಕೆಲವೊಂದು ವಿಚಾರದಲ್ಲಿ ಇಲ್ಲ, ಅದನ್ನೆಲ್ಲ ನಾವು ಈಗ ಲಿಸ್ಟ್ ಮಾಡ್ಕೊಂಡು ಕೂರೋಕ್ಕಾಗುತ್ತಾ?
ಅದೇ ಅದೇ ಏನು ಏನು
ಏನಾದ್ರು ಇರ್ಬೋದು. ಇವಾಗ ನಮಗೆ I am very foodie, ಓಕೆನಾ?
ಹಾಂ,
ನಾನು ನಿಮಗೆ ಒಂದು ಲಿಸ್ಟ್ ಕೊಟ್ಬಿಡ್ತೀನಿ ಬೇಕಾರೆ, ನಿಮ್ಗೆ ಓಕೆ ಅಂದರೆ.
ಬೇಡ ಸರ್, ಬೇಡ ಬಿಡಿ.
ಅಲ್ಲ, ಆಸ್ ಅನ್ ಆ್ಯಂಕರ್ ನಿಮ್ಗೆ ಓಕೆ ಅಂದರೆ ನಾನು ಒಂದಷ್ಟು ಲಿಸ್ಟ್ ಕೊಟ್ಬಿಡ್ತೀನಿ, ನಮ್ಗೆ ಏನೇನೇ ಅವ್ರ ಜೊತೆ ವರ್ಕೌಟ್ ಆಗಿಲ್ಲ ಅಂತ. ಅದನ್ನ ಹಾಕೊಳ್ಳೋದು ಬಿಡೋದು ನಿಮಗೆ ಬಿಟ್ಟಿದ್ದು. ಈಗ ಫಸ್ಟ್ ಆಫ್ ಆಲ್ ನನಗೆ ಬೈಕ್ ರೈಡ್ ಹೋಗೋದೆಲ್ಲ ತುಂಬ ಇಷ್ಟ, ಓಕೆನಾ?
ನಿಮ್ಮ ಹೆಂಡ್ತಿಗೂ ಇಷ್ಟ ಇರ್ಬೋದೇನೋ
ಎಲ್ಲಿ ಬಂದಿದ್ದಾರೆ ಕೇಳಿ, ಬರೀ ಬೈಕ್ಗಳು ಚೇಂಜ್ ಆಯ್ತು ಅಷ್ಟೇ, ಹೆಂಡ್ತಿ ಚೇಂಜ್ ಆಗಿಲ್ಲ, ಒಂದು ಬೈಕ್ ರೈಡು ಬಂದಿಲ್ಲ.
ಸರ್.
ಆಮೇಲೆ ಇವ್ರಿಗೆ ಅವ್ರು ಕೇಳ್ದಾಗ ನಾವು ಕರ್ಕೊಂಡು ಹೋಗಿಲ್ಲ ಅಂದರೆ ಅದನ್ನೇ ತಾನೇ ಮೇಡಮ್ ಹೇಳ್ತಾ ಇರೋದು.
ಅವ್ರು ಕೇಳಿದಾಗ ನೀವು ಕರ್ಕೊಂಡು ಹೋಗಿರಲ್ಲ
ನಾನು ಇಲ್ಲಿ ಬೆಳಗ್ಗೆ ಒಂಬತ್ತು ಗಂಟೆಗೆ ಹೋಗಿ ಸಂಜೆ ಆರು ಗಂಟೆಗೆ ಆಫೀಸಿಂದ ಬರೋ ಗಂಡ ಅಲ್ವಲ್ಲ, ನನ್ನ ಹಣೆ ಬರೋ ಅವರು ಅರ್ಥ ಮಾಡ್ಕೋಬೇಕು ತಾನೆ.
ಸರ್. ಯಾರು ಸರ್, ಏನು ಗೊತ್ತಾ, ಯಾರೂ ಬ್ಯುಸಿ ಅಲ್ಲ, ಹಂಗಂತ ಯಾರೂ ಫ್ರೀ ಅಲ್ಲ.
ಹ್ಞೂ ಬಟ್ ನೀವು ಈಗ ಒಂದು ಅಲ್ಲಲ್ಲ ನಿಜ, ನೀವೀಗ ಆ್ಯಂಕರ್ ಅಲ್ವಾ, ನೀವು ಯಾಕೆ ನನ್ನ ಹೆಂಡತಿ ಪರ ಮಾತಾಡ್ತಾ ಇದ್ದೀರಾ?
ಟೈಮ್ ಮಾಡ್ಕೋಬೇಕು ಅಂತ ಡಿಸೈಡ್ ಮಾಡಿದ್ರೆ they can make time time ಅಲ್ವಾ ಸರ್? ಹಾಂ,
ನೀವು ಆ್ಯಂಕರ್ ಆಗಿರಿ, ನಾನು ಹೇಳೋದನ್ನೆಲ್ಲ ಅಸ್ತು ಅಂತ ಕೇಳಬೇಕಲ್ವಾ?
ಅವು
ನಾವು ಯಾವುದೇ ಶೋಗೆ ಹೋದ್ರು ಪಾಡ್ಕಾಸ್ಟ್ ಯಾರು ಆ್ಯಂಕರ್ಗಳು ವಾದ ಮಾಡ್ತಾರೆ ನಮ್ಮ ಹತ್ರ, ನಾವು ಹೇಳಿದ್ದು ಹ್ಞೂ ಸರ್ ನೀವೇ ಗ್ರೇಟ್ ಸರ್ ಅಂತ, ನಾನು ಅದಕ್ಕೆ ತಾನು ನಾವು ಡೇಟ್ ಕೊಡೋದು. ಹಿಂಗೆ ವಾದ ಮಾಡೋರಾದರೆ ನಾವು ಹೋಗೋದೇ ಇಲ್ಲ ಅಂತ ಶೋಗೆ ಹೇಳಿದ್ದು ನಾನು. ಈ ವಿಷಯ ನಂದೇ ಹೇಳ್ಬಿಡ್ತೀನಿ ಕೇಳಿ, ಓಕೆನಾ? ಆಮೇಲೆ ನೀವು ಬೇಕಾದ್ರೆ ಸಪೋರ್ಟ್ ಮಾಡ್ಕೊಳ್ಳಿ. ಒಂದು ಬೈಕ್ ರೈಡ್ಗಳಿಗೆ ಅವ್ರಿಗೆ ಬರೋಕ್ಕಾಗಲ್ಲ, ಎರಡು ರೀಸನ್ನು.
ಹ್ಞೂ,
ಯಾಕೆ ಬೈಕ್ ರೈಡ್ ಅಂತಂದರೆ, ಎಲ್ಲರೂ ಬೆಳಗ್ಗೆ ಹೊಸೂರಿಂದ ದಾಟ್ಕೊಂಡೇನೋ ಆ ಕಡೆ ಹೋಗ್ತೀವಿ ಅಂದರೆ ಆರು ಗಂಟೆಗೆ ಅಲ್ಲಿ ಇರಬೇಕು, ಆರು ಗಂಟೆಗೆ ಅಲ್ಲಿ ಇರಬೇಕಂದ್ರೆ ನಾಲ್ಕು ಗಂಟೆಗೆ ಎದ್ದೇಳಬೇಕು. ಅದು ಸತ್ ಫಸ್ಟ್ ಆಫ್ ಆಲ್ ಇವರಿಂದ ಸಾಧ್ಯ ಇಲ್ಲ.
ಇದು ಎಡಿಟ್ ಸರ್.
ಅಲ್ಲ ಹೇಳಿದ್ದು ನಾನು ಪಾಯಿಂಟ್ ಒಂದು. ಇನ್ನೊಂದು ಆಯ್ತು, ಇವಾಗ ಕಾರಲ್ಲಿ ಹೋಗೋಣ ಲಾಂಗ್ ಡ್ರೈವ್ ಅಂತಂದರೆ ಅವ್ರಿಗೆ ಸ್ಕೇಲಲ್ಲಿ ಲೈನ್ ಹಾಕ್ದಂಗೆ ಇರಬೇಕಂತೆ ರೋಡು, ಒಂದೇ ರೋಡ್ ಇರ್ಬೇಕು. ಹಿಂಗೆ ಒಂಚೂರು ಹಿಂಗೆ ಹಿಂಗೆ ಟರ್ನ್ ಆಗ್ತಿದ್ದಂಗೆ ಕಿಟಕಿ ಇಳಿಸಿ ಲೀಟ್ರ್ಗಟ್ಟಲೆ ವಾಂತಿ ಮಾಡ್ತಾರೆ. ಯಾವ ನಿಮ್ಗೆ ಘಾಟ್ ಸೆಕ್ಷನ್ ಇಲ್ಲದೆ ಯಾವ್ದಾದ್ರು ಒಂದು ಲವ್ ಸ್ಪಾಟ್ಗೆ ಹೋಗೋಕ್ಕಾಗುತ್ತೆ? ನೀವು ನಂದಿ ಹಿಲ್ಸ್ಗೆ ಹೋಗ್ಬೇಕಂದ್ರೂ ಘಾಟ್ ಸೆಕ್ಷನ್. ಅದಕ್ಕೆ ನಾನು ನಂದಿ ಹಿಲ್ಸ್ಗೆ ಗೊತ್ತು ಕರ್ಕೊಂಡು ಹೋಗಿಲ್ಲ, ಯಾಕಂದ್ರೆ ಒಂದೊಂದು ಕರುಗೂ ಅವ್ರು ವಾಂತಿ ಮಾಡ್ತಾರೆ ಅಂತ ನನಗೆ ಗೊತ್ತು. ಹಾಸನ ದಾಟೋವರೆಗೂ ನಿಮ್ಗೊಂದು ಸ್ಟ್ರೈಟ್ ರೋಡ್ ಸಿಗ್ಬೋದು ಮೇಡಮ್. ಹಾಸನ ಆದಮೇಲೆ ಚಿಕ್ಕಮಂಗ್ಳೂರು ದಾಟಿ ನೀವು ವೆಸ್ಟರ್ನ್ ಘಾಟ್ಸ್ ಈಸ್ಟರ್ನ್ ಘಾಟ್ಸ್ ಎಲ್ಲ ಹೋದರೆ ಈಗ ಅಣ್ಣವ್ರ ಥರ ಆ ಗೊಂಬೆಯ ಪ್ರೇಮ ಸಂಜಯ ಅಂತ ಆ ಸ್ಪಾಟಿಗೆ ಕರ್ಕೊಂಡು ಹೋಗೋಣ ಅಂದ್ರೆ ಆಗುತ್ತಾ? ಅಷ್ಟೊತ್ತಿಗೆ ಆಗಲೇ ಮೂರು ಮೂಟೆ ವಾಂತಿ ಆಗಿರುತ್ತೆ, ತಲೆ ಸುತ್ತು ಅಂದಿರ್ತಾರೆ. ಅವ್ರು ಕೂತ್ಕೊಂಡು ನೀರೆಲ್ಲ ಕುಡಿಸಿ ನನಗೆ ಅಲ್ಲಿ ಹೋಗೋ ಅಷ್ಟೊತ್ತು ನಾನು ಹೀರೋ ಕ್ಯಾರೆಕ್ಟರ್ ಹೋಗಿ ಟಚಪ್ ಆರ್ಟಿಸ್ಟ್ ಆಗ್ಬಿಟ್ಟಿರ್ತೀನಿ ನಾನು. ಅವರು ಟಚಪ್ ಕೊಟ್ಟು ಕೊಟ್ಟು ಡ್ರೈವರ್ ಪಾತ್ರ ಬೇರೆ ಮಾಡಿರ್ತೀವಿ, ನಡಿ ಹತ್ಲಾಗ ಹೋಗೋಣ ಅನ್ನೋ ರೇಂಜ್ಗೆ ಆಗಿರುತ್ತೆ. ಸನ್ರೈಸ್ಗೆ ಅಂತ ಹೋಗ್ತೀವಿ, ಸನ್ಸೆಟ್ಟಿಗೆ ರೀಚ್ ಆಗಿರ್ತೀವಿ. ಇದು ಒಂದು ಪಾಯಿಂಟ್ ನೆನ್ಪಿಟ್ಕೋಬೇಕು. ಸೊ ಅವ್ರಿಗೆ ಬೈಕ್ ರೈಡ್ ಆಗಲ್ಲ, ಕಾರಲ್ಲಿ ಹೋದರೆ ಕರ್ವ್ ಆಗಲ್ಲ. ಎಲ್ಲದಕ್ಕಿಂತ ಅದ್ಭುತ ಒಂದಿದೆ, ಎಲ್ರಿಗೂ ಗ್ರೀನ್ ಇಷ್ಟ, ಆದರೆ ಅವ್ರಿಗೆ ಗ್ರೀನ್ ಆಗಲ್ಲ. ಎರಡು ಸೈಡು ಏನಿದು ಬರೀ ಬೆಟ್ಟ ಗ್ರೀನು, ನಂಗೆ ಹೊಟ್ಟೆ ತೊಳಸ್ತಾ ಇದೆ ಸೈಡ್ಗೆ ಹಾಕಿ ಅಂತಾರೆ. ಆ ಅಣ್ಣವ್ರದ್ದು ಹಾಡೇ ಇದೆ, ಹಸುರಿನ ಬನಸಿರಿಗೆ ಒಲಿದು ಸೌಂದರ್ಯ ಸರಸ್ವತಿ ಧರೆಗಿಳಿದು ಹಾರುತ್ತಿದೆ ಬಾನಾಡಿಗಳಂತ ಹಸುರಿನ ಅಷ್ಟು ಚೆನ್ನಾಗಿ ವರ್ಣಿಸಿರೋವಾಗ ಇವ್ರಿಗೆ ಪಾಪ ಗ್ರೀನ್ ನೋಡ್ರೇನೆ ಆಗಲ್ಲ. ಈಗ ಇವ್ರಿಗೋಸ್ಕರ ನಾನೆಲ್ಲ ಪೈರು ಕಟಾವು ಮಾಡಿಸಿ ರಾಜಸ್ಥಾನಲ್ಲಿ ಒಂಟೆ ಮೇಲೆ ಕರ್ಕೊಂಡೋಗ್ಬೇಕು ಇವ್ರನ್ನ.
ಪಾಪ ಅವರು ಬಯಲ್ಸೀಮಲ್ಲಿ ಬೆಳೆದಿದ್ದಾರೆ ಅನ್ಸುತ್ತೆ ಸರ್.
ಎಲ್ಲರೂ ಬೆಳೀಲಿ, ಅಲ್ಲಿಗೆಲ್ಲ ಟ್ರಿಪ್ಪು ಮುಂಡ ಮುಚ್ಕೊಂಡು ಹೋಯ್ತು. ಫಸ್ಟ್ ಆಫ್ ಆಲ್
ಅದಕ್ಕೆ ಹಾರಿಸ್ಕೊಂಡು ಕರ್ಕೊಂಡು ಹೋಗಿ.
ಅದನ್ನೇ ಹೇಳೋದು, ಅದು ಎಷ್ಟು ಸತಿ ಅಂತ ಕರ್ಕೊಂಡು ಹೋಗೋಣ ಫ್ಲೈಟಲ್ಲಿ? ಹಾಂ ಹೇಳಿ ನೋಡೋಣ. ನಮ್ದೇನಾರು ಎರಡು ಫ್ಲೈಟ್ ಇದೆ, ಚಾರ್ಟೆಡ್ ಫ್ಲೈಟು, ನಾವು ಅಷ್ಟು ಸಾಹುಕಾರ, ಇವ್ರು ಕೇಳಿದಾಗೆಲ್ಲ ಫ್ಲೈಟ್ ಹತ್ಸೋಕ್ಕೆ ಏನೋ ವರ್ಷದಲ್ಲಿ ಒಂದು ಸತಿ ಎರಡು ಸಲ ಕರ್ಕೊಂಡು ಹೋಗ್ಬೋದಪ್ಪ, ಅದನ್ನು ಹೆಂಗೆ ಮಾಡೋಕ್ಕಾಗುತ್ತೆ? ಸೊ ಈ ಥರ ಏನಾಗುತ್ತೆ, ಎರಡು ಕೈ ಸೇರಿ ಚಪ್ಪಾಳೆ. ಕೆಲವು ಅವ್ರದ್ದಕ್ಕೆ ಹೊಂದ್ಕೊಳ್ಳೋಂಥದ್ದು ನಮ್ದು ಒಂದಿಸಿ ಬರೀರಿ ಇಲ್ಲ, ಅವ್ರು ನಮ್ಮದು ಒಂದಿಸಿ ಬರೀರಿ ಅವ್ರದ್ದಿಲ್ಲ, ಇದೆಲ್ಲ ಹಿಂಗಾಗುತ್ತೆ, ಏನು ಮಾಡೋಕ್ಕಾಗಲ್ಲ.
ಹಂಗಿರ್ಬೇಕು ಸರ್.
ಅದು ಹಂಡ್ರೆಡ್ ಪರ್ಸೆಂಟ್ ಅದನ್ನೇ ಹೇಳ್ತಾರೆ. ನೀವೀಗ ಅದನ್ನ ನನ್ನ ವಿಷಯ ಹೇಳಿದ್ರಲ್ಲ, ಅವ್ರ ಕೈ ಹಿಡ್ಕೊ ಚಿಕ್ಕ ಚಿಕ್ಕ ಆಸೆ ಪಾಪ, ಇದು ನೀವು ಯಾಕೆ ಪೂರೈಸ್ತಾ ಇಲ್ಲ ಅಂತ ಅದಕ್ಕೆ ಹೇಳ್ತಾ ಇದ್ದೀನಿ ಅಷ್ಟೇ ನಾನು. ಯಾಕೆ ಆಗಲ್ಲ ಅಂದರೆ ಈ ಥರವೂ ಕೆಲವು ಆಗಲ್ಲ ಅಂತ.
ನಯನ ಅವರು ನಿಮ್ಮ ಹೆಸರು ಹೇಳಿದ ತಕ್ಷಣ ಫುಲ್ ನಾಚಿ ನೀರಾಗ್ಬಿಡ್ತಾರಲ್ಲ ಸರ್, ಯಾಕೆ?
ಈಗ ಆಲ್ರೆಡಿ ನೀವು ನಯನಾದೊಂದು ಎಪಿಸೋಡ್ ಕರೆಸಿ ಅವಳು ಮಾತಾಡಿಸಿ ಇರೋ ಬರೋ ಟ್ರೋಲೆಲ್ಲ ಬಾಯಿಗೆ ಬಂದಂಗೆಲ್ಲ ಎಡ್ಡಿಂಗ್ಗಳು ಹಾಕಿ ಪಾಪ ಅವಳು ಮಗು ಆಡಿಸ್ಕೊಂಡು ಮನೇಲಿ ಆರಾಮಾಗಿ ಕೂತಿದ್ದಾಳೆ.
ಹಾಂ ಹೌದು.
ಅವ್ರ ಯಜಮಾನ್ರು ಸರ್ ಅಯ್ಯಪ್ಪ ಸ್ವಾಮಿ ಕೂರಿಸಿದ್ದೀವಿ ನಮ್ಮ ಮನೆಗೆ ಬನ್ನಿ ಊಟಕ್ಕೆ ಪ್ರಸಾದಕ್ಕೆ ಅಂತ ಅವ್ರು ಕರೀತಾರೆ. ನಮ್ಮ ಈಕ್ವೇಷನ್ ಈ ಥರ ಇದೆ. ತಮಾಷೆಗೆ ಅವಳು ಏನೋ ಅಂದ್ಲು, ನೀವು ಏನೋ ಅಂದ್ರಿ, ಸರಿ ನಾನು ಅದು ನೋಡಿದೆ ಪಾಡ್ಕಾಸ್ಟು. ಈಗ ತಿರ್ಗಾ ನೀವು ಮತ್ತೆ ನಯನ ಅಂತ ಟಾಪಿಕ್ ತೆಗೆದ್ರೆ ನನಗೆ ಅದಕ್ಕೆ ಏನೇ ರಿಪ್ಲೈ ಮಾಡೋಕ್ಕೂ ಹತ್ತು ಸತಿ ಯೋಚನೆ ಮಾಡೋಂಗಾಗಿದೆ ಪರಿಸ್ಥಿತಿ ಈಗ. ಎಸ್, ನಾನು ಇಷ್ಟ ಅಲ್ಲ ನಯನ ಅಂದ್ರೆ ನನಗೂ ಇಷ್ಟನೇಪ್ಪ, ಅವಳಿಗೂ ನನ್ನ ಕಂಡ್ರೆ ಇಷ್ಟ, ಸಮಸ್ಯೆ ಏನಿದ್ರಲ್ಲಿ ಅಂತ ನಾನು ಹೇಳೋದು.
ಪ್ರೋಮೋಗ ಪ್ರೋಮೋಗೆ ಹಾಕ್ಬಿಡಿ.
ಬ್ರಹ್ಮ ಹಾಕಿರೋದೇನು ಅಡ್ಡಿ ನೀವು
ಸೊ ನೀವು ಆಧ್ಯಾತ್ಮದಲ್ಲಿದ್ದೀರಾ, ಆಧ್ಯಾತ್ಮ ಮತ್ತು ಫ್ಯಾಮಿಲಿನ ಹೇಗೆ ಬ್ಯಾಲೆನ್ಸ್ ಮಾಡ್ತಾ ಇದ್ದೀರಾ?
ಏನು ಬ್ಯಾಲೆನ್ಸು ಇಲ್ಲ, ಎಂಥದ್ದು ಇಲ್ಲ. ಸಿ ಇವಾಗ ಏನು ಗೊತ್ತಾ ವಿಷಯ, ಸುಮಾರು ಜನಕ್ಕೆ ಅದೊಂದು ಕನ್ಫ್ಯೂಷನ್ನು, ಏನು ಏನು ಹೆಂಗೆ ಎಲ್ಲ ಸಂಸಾರ ಬಿಟ್ಟು ಬಂದ್ಬಿಟ್ರೆ ಸನ್ಯಾಸಿಗಳು ಹಂಗಾರೆ, ಸ್ಪಿರಿಚುವಲ್ಲು ಮಾತಾಡ್ತಾರೆ, ಇದು ಮಾತಾಡ್ತಾರೆ ಏನು ಅಂದ್ಬಿಟ್ಟು ಅಂತ.
ಹ್ಞೂ
ಈಗ ಒಂದು ಎಕ್ಸಾಂಪಲ್ ಕೊಡ್ತೀನಿ ನಾನು ನಿಮ್ಗೆ, ತುಂಬ ಅರ್ಥ ಆಗೋ ಎಕ್ಸಾಂಪಲು. ಮೊಟ್ಟೆ ಇನ್ನೂ ಒಡೆದಿಲ್ಲ, ಆದರೆ ಅದರೊಳಗೆ ಮರಿ ಬ ಆಗಿದೆ ಈಗ ಆಲ್ರೆಡಿ.
ಹ್ಞೂ
ಈಗ ಮಾಮೂಲಿ ಮೊಟ್ಟೆ ತೊಗೊಳ್ಳಿ, ಒಡೆದ ತಕ್ಷಣ ಪಟಾರ್ ಅಂತ ಆಗುತ್ತೆ.
ಹ್ಞೂ
ಹೆಂಗಿದೆ ಮೊಟ್ಟೆ? ಕೋಳಿ ಯಾವ ಫಾರ್ಮಲ್ಲಿದೆ ಅದಿನ್ನು ಒಂದು ಹಳದಿ ಭಂಡಾರ ಮತ್ತು ಇದು ವೈಟ್ ಬರುತ್ತಲ್ಲ, ಅದೊಂದು ಜೆಲ್ ರೂಪದಲ್ಲಿದೆ.
ಲಿಕ್ವಿಡ್ ಫಾರ್ಮಲ್ಲಿ ವೈಟ್. ಹ್ಞೂ
ಅದಕ್ಕಿಂತ ಬೆಳೆದು ಬೆಳೆದು ಬೆಳೆದಾಗ ಏನಾಗುತ್ತೆ, ಲಾ ಆಮೇಲೆ ಅದು ಒಳಗಡೆ ಒಂದು ಮರಿ ಹಿಂಗೆ ಕೂತಿರುತ್ತೆ, ಹ್ಯಾಚ್ ಆಗಕ್ಕೆ ಸ್ಟಾರ್ಟ್ ಆಗುತ್ತೆ.
ಹ್ಞೂ
ಹ್ಯಾಚ್ ಆಗಿ ಕಂಪ್ಲೀಟ್ ಅದು ಆಚೆ ಬಂದ ಮೇಲೆ ತಾನು ಅದನ್ನ ನೀವು ಮರಿ ಅಂತ ಕರಿತೀರ.
ಮರಿ, ಹೌದು.
ಒಳಗಡೆ ಇರೋದನ್ನೇನಂತ ಕರಿತೀರಾ? ಇನ್ನೂ ಅದು ಮೊಟ್ಟೆ ಅಂತಲೇ ಕರಿತೀರಾ.
It's in a form. ಹ್ಞೂ
ಓಕೆ, ಮೊಟ್ಟೆ ಅದು ಫಾರ್ಮ್, ಅದು ಆಚೆ ಬಂತು ಮರಿ. ಈಗ ಎರಡು ಬ್ರೇಕ್ ಆಗಿ ನಡೀತಾ ಇದೆ ಗೊತ್ತಾ ಒಂದು ಘರ್ಷಣೆ ಇವಾಗ, ಅದನ್ನೇನಂತ ಕರಿತೀರಾ?
ಹಾಂ, ಹೌದು.
ಅಲ್ಲಿ ಮೊಟ್ಟೆಯ ಸಿಪ್ಪೆನೂ ಇದೆ, ಅಲ್ಲಿ ಕೋಳಿ ಸಹ ಇದೆ, ಅದನ್ನೇನು ಅಂತಲೂ ಕರೆಯೋಕ್ಕಾಗಲ್ಲ ನೀವಿನ್ನು.
ಹ್ಞೂ
ನನ್ನ ಪರಿಸ್ಥಿತಿ ಈಗ ಅದು.
ಓಕೆ
ನಾನು ಫುಲ್ಲು ಸಂಸಾರದಲ್ಲಿ ಇದ್ದೀನಿ, ಒಳಗಡೆ ಲಾಕ್ ಆಗಿದ್ದೀನಿ ಅಂತಲೂ ಹೇಳಲಾರೆ, ಆಚೆ ಬಂದು ಸ್ವತಂತ್ರವಾಗಿ ನಾನು ಹಕ್ಕಿ ಆಗಿದ್ದೀನಿ ಅಂತಲೂ ನಾನು ಹೇಳಲಾರೆ. ನಾನು ಆ ಶೆಲ್ಲನ್ನ ಒಡೆದು ಹಂಗಂಗೆ ಹಂಗಂಗೆ ಬರ್ತಾ ಇರುವಂಥ ಒಂದು ಪ್ರೋಸೆಸ್ಸಲ್ಲಿ ಇದ್ದೀನಿ. ಈ ಪ್ರೋಸೆಸ್ಸು ನನಗೆ ಮಾತ್ರ ಅಂತಲ್ಲ, ಎಲ್ಲರಿಗೂ ಲೈಫಲ್ಲಿ ಆಗೇ ಆಗುತ್ತೆ, ಯಾವ್ದಾದ್ರು ಒಂದು ಹಂತದಲ್ಲಾಗುತ್ತೆ.
ಓಕೆ
ಅದು ಅವ್ರಿಗೆ ಗೊತ್ತಾಗಿ ಆಗಿಸ್ಕೊಂಡ್ರೆ ಅವ್ರಿಗದು ಅದು ಕಷ್ಟದ ಪ್ರೋಸೆಸ್ಸು ಅಂತ ಅನಿಸಲ್ಲ. ಅದು ಗೊತ್ತಾಗದೆ ಲೈಫಲ್ಲಿ ಅದಾಯಿತು ಅಂತಂದರೆ ಜೀವನದಲ್ಲಿ ಆಗೋ ಪ್ರತಿಯೊಂದು ಪ್ರೋಸೆಸ್ಸು ಆಗ ನನಗೆ ಬೀಳ್ತಾರ ಪೆಟ್ಟು ಪೆಟ್ಟು ಏಟು ಏಟು ಅಂತಲೇ ಅನಿಸ್ತಾ ಇರೋದು. ಆದರೆ ಆ್ಯಕ್ಚುಲಿ ಅದಲ್ಲ,
ಓಕೆ ಹ್ಞೂ
ಅದು ಹಿಂಗೆ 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 ಹೊಡೆದೇ ಹೊಡೆಯುತ್ತೆ. ಅಥವಾ ಒಂದು ಜೇನು ನೊಣನೇ ತೊಗೊಳ್ಳಿ, ಪಕ್ಕದ ಕಿಟಕಿಯಿಂದ ಬಂದುಬಿಟ್ಟಿರ್ತದೆ ಮನೆಯೊಳಗೆ, ತಿರ್ಗಾ ಅದು ಆ ಕಿಟಕಿಯಿಂದ ಆಚೆ ಹೋದ್ರೆ ಅಲ್ಲಿದೆ ಪ್ರಪಂಚ ಅಂತ ಅದಕ್ಕೆ ಗೊತ್ತಿಲ್ಲ.
ಹೌದು ಹೌದು.
ಅದು ಇವಾಗ ಇಲ್ಲಿ ಗೀ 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 ಅಂತ ಹೊಡೆದು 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 ಸಾಯ್ತಾ ಇರುತ್ತೆ ಅಲ್ಲೇ. ನೀವು ಮನೆ ಬಾಗ್ಲಾಕಿ ಲೈಟ್ ಆಫ್ ಮಾಡ್ಕೊಂಡೆಲ್ಲ ಹೋಗ್ಬಿಡಿ, ಆಮೇಲೆ ಎರಡು ದಿನ ಆದಮೇಲೆ ಬನ್ನಿ, ಆ ಕಿಟಕಿ ಹತ್ರನೇ ಸತ್ತೋಗಿರುತ್ತೆ.
ಹ್ಞೂ ಹೌದು.
ರೈಟ್? ಇದೇ ಮನುಷ್ಯನ ಕನ್ಫ್ಯೂಷನ್ನು. ಈಗ ನಿಮಗೆ ನೀವು ಆ ಆತ ನೀವು ಆ ಥರ ಮಾಡಿದಿರಲ್ಲ ಗೊತ್ತಿಲ್ಲ, ನಾನಂತೂ ಮಾಡಿದ್ದೀನಿ. ಆ ಥರ ಕಷ್ಟದಲ್ಲಿರೋ ನೊಣ ನೋಡ್ರೆ ನನಗೆ ಆಗಲ್ಲ, ಅಥವಾ ಒಂದು ದುಂಬಿನ ನೋಡ್ರು ಆಗಲ್ಲ. ನಾನೇನು ಮಾಡ್ತೀನಿ, ಹೆಂಗಾರು ಮಾಡೋದನ್ನ ಹಿಡಿದ್ಬಿಟ್ಟು ಕಿಟಕಿಯಿಂದ ಆಚೆ ಬಿಡ್ತೀನಿ, ಸುಯಿ ಅಂತ ಇದು ಹಿಂಗೆ ಹಾರ್ಕೊಂಡು ಹೋಗುತ್ತೆ. ಈಗ ಈ ಕೈ ಇದೆಯಲ್ಲ, ಇವನೇ ಗುರು. ಇವನು ನಿಮ್ಮನ್ನು ಇಲ್ಲಿ ಈ ಭ್ರಮಾಲೋಕದಿಂದ ತೆಗೆದು ಆಚೆ ಅವನಿಗೆ ಸ್ವತಂತ್ರವಾಗಿ ಬಿಡ್ತಾನೆ. ಬಟ್ ಈ ಪ್ರೋಸೆಸ್ ಅವನಿಗೆ ಮಾಡ್ತಾನೆ ಗೊತ್ತಾ, ಅದು ಸ್ಮೂತಾಗಿ ಹಿಡಿಯೋಕ್ಕಾಗಲ್ಲ ನೊಣನ.
ಹ್ಞೂ
ಬಾಪ ನೊಣ, ನೀನು ಆಚೆ ಬಿಡ್ತೀನಿ ಬಾ, ಹ್ಞೂ ಬಾ ನೊಣ ಅಂತ ಹಿಂಗೆ ಅನ್ನೋಕ್ಕಾಗಲ್ಲ.
ಹೌದು.
ಯಾಕಂದ್ರೆ ನೊಣಕ್ಕೇನೋ ತನ್ನನ್ನು ಯಾರೋ ಹಿಡಿಯೋಕ್ಕೆ ಬರ್ತಿದ್ದಾರೆ, ಬಂಧಿಸಕ್ಕೆ ಬರ್ತಿದ್ದಾರೆ, ಸಾಯ್ಸಕ್ಕೆ ಬರ್ತಿದ್ದಾರೆ ಅಂತ ಅದು ಈ ಕೈನ ನಂಬಲ್ಲ.
ಅದು ಯಾಕೆ ಬರ್ತದೆ, ಸಾಯಿಸ್ಬಿಡ್ತಾರೆ.
ಅದು ಅಲ್ಲಿ ಇಲ್ಲಿ ಇಲ್ಲಿ ಈ ಕೈಗೆ ಸಿಗ್ದರಂಗೆ ಇಟ್ಟಾಡ್ಸ್ಕೊಂಡು ಹೋಗುತ್ತೆ ನೊಣ.
ಹ್ಞೂ ಹೌದು.
ಆದರೆ ಜೇನು ನೊಣ ಆದರೆ ಇನ್ನೂ ಅದು ಉಲ್ಟಾನೇ ಬಂದು ಇವನು ಕಚ್ಚೇ ಬಿಡುತ್ತೆ ಅದು. ನನ್ನ ಮಗನೇ ನಾನು ಆಚೆ ಹೋಗಕ್ಕೆ ಹೋಗ್ತಾಯಿದ್ದೀನಿ, ನನ್ನ ಬಂದು ಕಚ್ಚಕ್ಕೆ ಬರ್ತಿದ್ಯಾ ಅಂತ.
ಹ್ಞೂ
ಬಟ್ ಇವ್ನು ಬಂದಿರೋನು ಯಾರು? ನಿನ್ನ ಬಿಡುಗಡೆ ಮಾಡ್ಸೋಕ್ಕೆ.
ಬಿಡ.
Exactly that is the act of a guru.
ಹ್ಞೂ
ಅವನು ಮಾಡುವ ಪ್ರತಿಯೊಂದು ಆ್ಯಕ್ಟು ನಿನಗೆ ಭಯ ಬರುತ್ತೆ, ಭಯಂಕರವಾಗಿರುತ್ತೆ.
ಹ್ಞೂ
ನಿನ್ನ ಫ್ಯಾಮ್ಲಿಯಿಂದ ಅವ್ನು ದೂರ ಮಾಡ್ಬೋದು, ನಿನ್ನ ಸಕ್ಸಸ್ ಕಿತ್ಕೋಬೋದು, ನಿನ್ನ ಎಲ್ಲ ನಂಬಿಕೆಗಳನ್ನ ಶೇಕ್ ಮಾಡ್ಬೋದು ಅವನು. ನೀನು ಏನು ನಿಜ ಅಂತ ನಂಬಿದೆಯೋ ಅದೆಲ್ಲವನ್ನೂ ಅವನು ಉಲ್ಟಾ ಹೊಡಿಸ್ತಾನೆ ಒಂದು ಸಿಚುವೇಶನ್ ಒಂದು ಟೈಮಲ್ಲಿ.
ರಾಂಗ್ ಮಾಡ್ಬೋದು.
ಅದೆಲ್ಲವನ್ನು ಮೀರಿ ನೀನು ಆ ಕೈ ನಂಬಿದಾಗ ಎಸ್ಕೇಪ್.
ಸೂಪರ್. ಸರ್, ನಿಮ್ಮ ಫೇವ್ರೆಟ್ ಯಾರು? ನಿಮ್ಮ ಮಗನ, ನಿಮ್ಮ ಮಗಳ, ನಿಮ್ಮ ಹೆಂಡ್ತಿನ?
ಹ್ಞೂ ಎಲ್ಲ ಏನು ಗೊತ್ತಾ, ಈಗ ಇದು ನಾಳೆ ಎಪಿಸೋಡ್ ನನ್ನ ಮಗನೂ ನೋಡ್ತಾನೆ, ನನ್ನ ಹೆಂಡ್ತಿನೂ ನೋಡ್ತಾಳೆ, ನನ್ನ ಮಗಳು ನೋಡ್ತಾಳೆ.
ಹ್ಞೂ
ಮಜಾ ಏನು ಗೊತ್ತಾ, ಎಲ್ರಿಗೂ ಆನ್ಸರ್ ಗೊತ್ತು, ಬಟ್ ಸ್ಟಿಲ್ ಬಹಿರಂಗವಾಗಿ ನಾ ಯಾವುದೋ ಒಂದರಲ್ಲಿ ಹೇಳ್ಬೇಕಾದ್ರೆ ಅವರು ಅವ್ರವ್ರ ಪ್ರಾಮುಖ್ಯತೆನ ಎಕ್ಸ್ಪೆಕ್ಟ್ ಮಾಡ್ತಾರೆ.
ಏನಾಗುತ್ತೆ, ಯಾವಾಗಲೂ ಚಿಕ್ಕದು ವಸ್ತು ಅಂತಂದಾಗ ಅದ್ರ ಮೇಲೆ ಸ್ವಲ್ಪ ಏನೋ ಒಂದು ಟಾಮ್ ಆ್ಯಂಡ್ ಜೆರ್ರಿ ಅಂತ ಹೋದಾಗ ನೀವು ಬೆಕ್ಕು ಇಷ್ಟಪಡ್ತೀರಾ, ಇಲಿ ಇಷ್ಟಪಡ್ತೀರಾ, ಇಲಿ ಅಂತಾನೆ ಇಷ್ಟಪಡೋದು. ಆ ಥರ ಈಗ ನಮ್ಮನೆಗೆ ಸದ್ಯಕ್ಕೆ ಟಾಮ್ ಆ್ಯಂಡ್ ಜೆರ್ರಿ ಅದೇ ವಂಶಿಕಾ. ಅದಾದಮೇಲೆ ಹಿಂಗಿದೆ ಲೋವರ್ the order ಅದು. ಅದಾದಮೇಲೆ ನನ್ನ ಮಗ, ಅದಾದಮೇಲೆ ನನ್ನ ಹೆಂಡ್ತಿ ಅಂತ. ಇದು ಈ ಕಾಂಬಿನೇಷನ್ನು ಯಾವಾಗಲೂ ಹಿಂಗೆ ಇರುತ್ತೆ ಅಂತಲೇ ಹೇಳೋಕ್ಕಾಗಲ್ಲ. ಸ್ವಲ್ಪ ಮೆಚುರಿಟಿ ಬಂತು, ಅವಳು ದೊಡ್ಡವಳಾದ್ಲು ಅಂದಮೇಲೆ ಕೆಲವು ವಿಷಯದಲ್ಲಿ, ಯಾಕಂದರೆ ಇವಾಗ ಅವಳು ಹುಟ್ಟಕ್ಕೆ ಮುಂಚೆ ಆರು ವರ್ಷ ಮಗ ಇದ್ದ ಅಲ್ವ, ಅವಾಗ ಯಾರನ್ನ ಲವ್ ಮಾಡಿದ್ದಂಗಾರೆ ನಾನು ಮಗನ ತಾನು ಲವ್ ಮಾಡಿದ್ದು, ಅದ್ರದ್ದು ಬಡ್ಡಿ ಇಂಟ್ರೆಸ್ಟ್ ಅವನ ಹತ್ರ ಇದ್ದೇ ಇದೆ ತಾನೆ.
ಮಗ. ಹ್ಞೂ.
ಇವಳನ್ನೆಷ್ಟೇ ನಾನು ಇವಾಗ ಇಷ್ಟಪಡ್ತೀನಿ ಅಂತಂದ್ರೂ ಆ ಆರು ವರ್ಷ ನಾನು ಇಲ್ಲಿ ಗ್ಯಾಪ್ ಫಿಲ್ ಮಾಡೋಕ್ಕಾಗುತ್ತಾ? ಸಾಧ್ಯ ಇಲ್ಲ. ಸೊ ಇವನು ಹುಟ್ಟಕ್ಕೆ ಒಂದು ವರ್ಷ ಮುಂಚೆ ನಾನು ನನ್ನ ಹೆಂಡ್ತಿ ಇಬ್ಬರೇ ಇದ್ದಿದ್ದು. ಸೊ ಟೈಮ್ ಸ್ಪೆಂಟ್ ಹಾಗೆ ನನ್ನ ಹೆಂಡ್ತಿ ಹತ್ರ ಒನ್ ಇಯರ್ ಸೀನಿಯಾರಿಟಿ ಇದೆ ಮಗನಿಗಿಂತ, ಅದು ಅವಳು ಅರ್ಥ ಮಾಡ್ಕೊಬೇಕು. ಏನಂದರೆ ಹಿಂಗಿದೆ ಪೊಸಿಷನ್ ಅಷ್ಟೇ. ಇವಾಗ ಈ ಇಷ್ಟಪಡೋದು ಮಗಳನ್ನ ಈಗ ಯಾ ಅದನ್ನು ಯಾರು ಪ್ರಶ್ನೆನೂ ಮಾಡೋಕ್ಕಾಗಲ್ಲ, ಯಾರೂ ಕೇಳೋಕ್ಕಾಗಲ್ಲ. ಹೌದು, ಅದಾದಮೇಲೆ ಇವನು, ಅದಾದಮೇಲೆ ಅವಳು, ಅಷ್ಟೇ ಸಿಂಪಲ್.
ನೀವು ಅಂಗಡಿಗೆ ಹೋಗಿ ಪ್ಯಾಕೆಟ್ ಹಾಲು, ಕೊತ್ತಂಬರಿ ಇವೆಲ್ಲ ತರ್ತೀರಾ ಸರ್?
ಒಂದು ಹೇಳ್ತೀನಿ, ಅರ್ಥ ಮಾಡ್ಕೊಳ್ಳಿ, ತರ್ತೀರಾ ಸರ್ ಅಲ್ಲ, ತಂದೆ ಇಲ್ವಾ ಸರ್ ಲೈಫಲ್ಲಿ ಅಂತ ಕೇಳಿ. ನಾನು ಎಲ್ಲವೂ ಮಾಡಿದ್ದೀನಿ. ನನ್ನ ಅದ್ಭುತವಾದಂಥ ಬಾಲ್ಯ ನಾನು ಕಳೆದಿದ್ದು ನಂದಿನಿ ಲೇಔಟಲ್ಲಿ.
ಹ್ಞೂ
ನಂದಿನಿ ಲೇಔಟಲ್ಲಿ ನೀವು ಇವತ್ತಿಗೂ ಹೋಗಿ ಒಂದು ಎಲ್ಲ ಸರ್ವೆ ಮಾಡ್ಕೊಂಬನ್ನಿ, ಎಷ್ಟು ಅಂಗಡಿಗಳಿಗೆ ನಾನು ಹೋಗಿದ್ದೀನಿ, ಅಲ್ಲಿ ಎಷ್ಟು ಕಾಮನ್ನಾಗಿ ಬೆಳೆದಿದ್ದೀನಿ. ನೀವು ಹೇಳೋ ಕೊತ್ತಂಬರಿ, ಕರಿಬೇವು, ನಿಂಬೆಹಣ್ಣು ಎಲ್ಲನೂ ತಂದಿರೋ ಕಾಲಗಳು ಇದೆ. ಆ್ಯಂಡ್ ಹಾಗೆ ಇರೋಕ್ಕಾಗಲ್ಲ ಮನುಷ್ಯ.
ಹ್ಞೂ.
ಈ ಅದೇ ಅವಾಗ ಹಂಗೆ ಮಾಡಿದೆ ಅಂದ್ಬಿಟ್ಟು ಅಂತ ಇವಾಗಲೂ ಹೋಗು ಅಂತ ಇವಾಗಲೂ ನಾನು ಹೋಗ್ತೀನಿ. ಮನೆ ಹತ್ರ ಒಂದು ಮಾರ್ಟ್ ಇದೆ, ಏನು ತರಬೇಕೋ ಅಲ್ಲಿ ಹೋಗಿ ತಂದು ಎಲ್ಲ ಮಾಡ್ತೀವಿ. ಬಟ್ ಸಮಸ್ಯೆ ಏನಾಗಿದೆ ಗೊತ್ತಾ ಮೇಡಮ್, ಇವತ್ತು ಮೊಬೈಲ್ ಕ್ಯಾಮ್ರಾ ಅಂತ ಒಂದು ಬಂದು ನಮಗೆಲ್ಲೂ ಏನೂ ಆಗಲ್ಲ. ಯಾವ ಆ್ಯಂಗಲಲ್ಲಿ ಕೆರ್ಕೊಂಡ್ರೆ ಅದು ಯಾವ ಆ್ಯಂಗಲಲ್ಲಿ ಯಾರು ಹೆಂಗೆ ಶೂಟ್ ಮಾಡ್ತಿರ್ತಾರೋ, ಯಾವ ಆ್ಯಂಗಲಲ್ಲಿ ಮೂಗು ಹಿಂಗೆ ಅಂದ್ಕೊಂಡ್ರೆ ಅದನ್ನು ಸ್ಲೋ ಮೋಷನ್ ಮಾಡಿ ರೆಡ್ ಸರ್ಕಲ್ ಹಾಕಿ ಮೂಗೊಳಗೆ ಬೆರಳು ಹಾಕ್ಕೊಂಡು ಆನಂದ್ ಅಂದ್ಬಿಟ್ಟು ನ್ಯೂಸ್ ಮಾಡೋರು ಬೇರೆ ಯಾರೋ, ಅದಕ್ಕೆ ಕೆಳಗಡೆ ಇವ್ರು ಕಮೆಂಟ್ಸ್ ಹಾಕ್ತಾರೆ, ಓಹೋ ಇದು ರಾಜ್ಯವೇ ಅಲ್ಲಾಡೋ ಅಂತ ನ್ಯೂಸ್, ಇದನ್ನ ಯಾಕೆ ಹಾಕಿದ್ರು ಗುರು? ನಾನು ಹೇಳಿದ್ನಾ ಇದು ನಾಲ್ಕು ನನ್ನ ಮೂಗಲ್ಲಿ ಬೆರಳು ಹಾಕಿದ್ದು ನ್ಯೂಸ್ ಮಾಡೋ ನಾನು ಕೇಳ್ಕೊಂಡು ನಾವು ಹೋಗಿ ಅಲ್ಲ. ನಾನು ಜೀವನದ ಒಂದು ಘಟ್ಟದಲ್ಲಿದ್ದೀನಿ, ನನಗೆ ಹೆಲ್ಪ್ ಮಾಡೋ ಅಂಥ ಹೆಲ್ಪರ್ಸ್ ಇದ್ದಾರೆ, ಕೆಲಸ ಮಾಡೋರು ಇದ್ದಾರೆ, ಹೋಗ್ತಾರೆ ಅಂಗಡಿಗೆ. ನಾನು ಹೋಗಿ ಟ್ರುಬ್ಬಿಸ್ಕೊಂಬಂದ್ರೇ ಪ್ರೀತಿ ಇದೆ ಅಂತ ಅಂತ ಹೆಂಡ್ತಿ ಅಂದ್ಕೊಂಡ್ರೆ ಅದು ಅವಳ ಕಲ್ಪನೆ. ಅವಾಗ ನಾನು ಕೇಳಬೇಕಾಗತ್ತೆ, ನೀನೇ ದೋಸೆ ಒಯ್ಬೇಕು ನನಗೆ ಅಂತ, ಅದು ಆಗುತ್ತೆ ಅವಾಗ ಡಿಮ್ಯಾಂಡು.
ಆಯ್ತು ಬಿಡಿ.
ಆ ಫಾರ್ಮೇಟಲ್ಲಿ ನಾವು ಇಲ್ಲ ಅಂದಮೇಲೆ ಯಾರೋ ತರ್ತಾರೆ, ಯಾರೋ ಉಯ್ತಾರೆ, ನೀನು ತಿಂದು ಹೋಗು ನಾನು ತಿಂದು ಹೊರಡ್ತೀನಿ ಅತ್ಲಾಗಿ ಸಮಸ್ಯೆ.
ಓಕೆ ಸರ್, ನೀವು ಶೂಟಿಂಗ್ ಹೋದಾಗ ಫುಲ್ಲು ಕೈಗೊಬ್ಬರು ಕಾಲ್ಗೊಬ್ಬರು, ಸರ್ ಕೈ ತೊಳ್ಕೊಳ್ಳಿ ಬನ್ನಿ ಸರ್ ಊಟ ಬಡಿಸ್ತೀವಿ ಇದು ಮಾಡ್ತೀವಿ ಅಲ್ಲ, ಯೂಶ್ವಲಿ ಹಂಗಿರುತ್ತಲ್ಲ ಸರ್, ಕ್ಯಾರವನ್ ಎಲ್ಲ ಕೊಡ್ತಾರೆ ನಿಮಗೆಲ್ಲ, ಎಲ್ಲ ಫೆಸಿಲಿಟಿ ಇರುತ್ತೆ.
ಅವೆಲ್ಲ ಅವೆಲ್ಲ ಹ್ಞೂ ಹ್ಞೂ
ಮನೇಲಿ ನಿಮ್ಮ ಹೆಂಡ್ತಿ ಅದೇ ಥರ ನೋಡ್ಕೋತಾರಾ?
ಈ ಹಂಗೆಲ್ಲ ನಾವು ಎಕ್ಸ್ಪೆಕ್ಟ್ ಮಾಡೋಕ್ಕೂ ಆಗಲ್ಲ. ಎಲ್ಲ ಟೈಮು ಕಾಲಾಯ ತಸ್ಮೈ ನಮಃ ಅಂತ ಇರೋಕ್ಕಾಗಲ್ಲ.
ಹ್ಞೂ
ಈಗೇನಾಗುತ್ತೆ, ಬ್ಯಾಕ್ ಆಫ್ the ಮೈಂಡಲ್ಲಿ ಯಾರೇ ಅದನ್ನು ಮಾಡ್ತಾಯಿದ್ರು ಅವರೊಂದು ಡ್ಯೂಟಿ ಅಂತ ಮಾಡ್ತಿರ್ತಾರೆ.
ಹ್ಞೂ.
ಕ್ಯಾರವನ್ ನನಗೋಸ್ಕರ ಯಾವಾಗಲೂ ಆನಲ್ಲೇ ಇಟ್ಟಿರ್ತಾರೆ, ನಾವು ಕೆಳಗಿಳಿದ ತಕ್ಷಣ ಅವ್ನು ಆಫ್ ಮಾಡ್ತಾನೆ. ಬಟ್ ಇರೋವರೆಗೂ ಅವ್ನ ಕೆಲಸ ಅವ್ನು ಮಾಡ್ತಾನೆ, ಅದು ಅವ್ನ ಕೆಲಸ ಅವ್ನು ಮಾಡ್ತಾನೆ. ಅಲ್ಲಿಗೊಂದು ಲೆವೆಲ್ ಆಫ್ ಅಟ್ಯಾಚ್ಮೆಂಟ್ ಇರುತ್ತೆ. ಹೆಂಡ್ತಿ ಮಾಡಿದಾಗ ಅದು ಬಾಂಡೇಜ್ ಬೇರೆ ಥರ ಇರುತ್ತೆ. ಅವ್ರು ಮಾಡಿದ್ರೆ, ನಾನು ಹೇಳ್ತಾ ಇರೋದು ಮಾಡಿದ್ರೆ ಅದು ಬೇರೆ ಥರ ಇರುತ್ತೆ. ಮಾಡಿಲ್ಲ ಅಂತಂದ್ರೆ ನಾವು ಎಕ್ಸ್ಪೆಕ್ಟ್ ಮಾಡೋಕ್ಕಾಗಲ್ಲ, ಅದನ್ನ ಏನಂತ ಮಾಡೋಕ್ಕಾಗುತ್ತೆ ನಾವು.
ಅಷ್ಟೇ ಅದಕ್ಕೆ ಉತ್ತರ.
ಮಾಡೇ ಇಲ್ಲ ಅಂತನಾ?
ಮಾಡೇ ಇಲ್ಲ ಅಂತ ಹೇಳೋಕ್ಕಾಗಲ್ಲ, ಮಾಡಿದ್ದಾರೆ, ಖಂಡಿತ ಮಾಡಿದ್ದಾರೆ. ಹಾಗೇನು ಹೇಳಿಲ್ವಾ, ಕಾಲಾಯ ತಸ್ಮೈ ನಮಃ.
ನಿಮ್ಮ ಟೀನೇಜಲ್ಲಿ ನಿಮಗೆ ಲವ್ ಆಗಿತ್ತಾ ಸರ್?
ಟೀನೇಜ್, ನಾನು ಟೀನೇಜ್ ದಾಟಿದ್ದೆ. ಆಮೇಲೆ ಹಂಗೆ ಹಂಗೆ ನೋಡೋಕ್ಕೋದ್ರೆ ಒಂದು ಸಿನಿಮಾ ಇದೆ ರೀ, ಪರ್ಫೆಕ್ಟ್ ನನ್ನ ಲೈಫಿಗೆ ಮ್ಯಾಚ್ ಆಗೋಂಥ ಸಿನಿಮಾ ಯಾವುದು ಅಂದರೆ ಮೈ ಆಟೋಗ್ರಾಫ್.
ಯಾವುದು ಸರ್?
ನಾನು ಮೈ ಆಟೋಗ್ರಾಫ್ ಸಿನಿಮಾ,
ಪಾ ಸರ್, ಅವ್ನು ಮೂರು ಜನ ನಾಲ್ಕು ಜನ ಹುಡುಗಿನ ಲವ್ ಮಾಡ್ತಾನೆ ಅದ್ರಲ್ಲಿ.
ಹೌದು, ನಾನೆಲ್ಲ ಸ್ಟೇಜಲ್ಲೂ ಲವ್ ಆಗಿದೆ ನನಗೆ, ಯಾರಿಲ್ಲ ಅಂತಂದಿದ್ದು. ಆದರೆ ಅದನ್ನೇ ಹೇಳ್ತಾ ಇರೋದು ನಾನು.
ಈ ವಿಷಯ ನಿಮ್ಮ ವೈಫಿಗೆ ಗೊತ್ತಾ?
ಹೇಳಿದ್ದೀನಿ ಎಷ್ಟೋ ಸತಿ, ಆಮೇಲೆ ಹೇಳಬಾರ್ದಾಗಿತ್ತು ಅಂತಲೂ ಅನಿಸ್ತಾ ಇತ್ತು ನನಗೆ ಎಷ್ಟೋ ಸತಿ, ಯಾಕಾರು ಹೇಳಿದ್ನೋ ಅನ್ನೋ ಥರ. ಅದೊಂದು ನಂಬಿಕೆಯಲ್ಲಿ ಹೇಳ್ತೀವಾ, ಆಮೇಲೆ ಅದನ್ನೇ ಹಿಡ್ಕೊಂಡು ರುಬ್ತಾ ಇರ್ತಾರೆ, ಸುಮ್ಮನೆ ಇದು ಆಪ್ಲಾಗಿ ಹೇಳಲೇಬಾರ್ದಾಗಿತ್ತು ಅಂತ. ನನಗೆ ಬಂಗಾರದಂಗೆ ಒಂದು ಕಿವಿ ಮಾತು ನಮ್ಮ ಅಪ್ಪ ನನಗೆ ಹೇಳಿದರು, ನನಗೆ ಕೂರಿಸ್ಕೊಂಡು, ನೀನು ಏನಾರು ಮಾತಾಡು, ನೀನು ಎಷ್ಟೇ ಸತ್ಯ ಹರಿಶ್ಚಂದ್ರನಾಗಿರು, ಆದರೆ ನಿನ್ನ ಪಾಸ್ಟ್ ಯಾವುದೇ ಹುಡುಗಿ ಬಗ್ಗೆ ಮಾತ್ರ ನಿನ್ನ ಹೆಂಡ್ತಿಗೆ ಹೇಳ್ಬೇಡ ಅಂತ ನನಗೆ ಪಾಪ ಗಿಣಿಗೆ ಹೇಳ್ದಂಗೆ ಹೇಳಿದ್ರು ಅವರು.
ಏನಂತ ಸರ್? ಹ್ಞೂ
ನಾನು ಉಲ್ಟಾ ನಮ್ಮ ಅಪ್ಪಂಗೆ ನಾನು ಮಾತಾಡ್ದವನು ಅವತ್ತು, ನೋಡು ಇದೆಲ್ಲ ಹಂಗೆ ವರ್ಕ್ ಆಗಲ್ಲ, ಹೇಳೋದು ಇರೋದು ಹೇಳ್ಬಿಟ್ರೆ ನಾನು ಕ್ಲಿಯರು, ನಾಳೆ ಯಾರಿಂದನೋ ಅವಳಿಗೆ ಗೊತ್ತಾಗಿ ನನ್ನ ಕಟ್ಕಟ್ಟೆಯಲ್ಲಿ ನಿಲ್ಲಿಸಿ ಪ್ರಶ್ನೆ ಮಾಡಿ ನಿನ್ನನ್ನು ನಾನು ಹಿಂಗೆ ಅಂದ್ಕೊಂಡಿದ್ದೆ, ನೀನು ಈ ಟೈಪ್ ಅಲ್ಲ, ನೀನು ಆ ಟೈಪು ಅಂತ ನನಗೆ ಯಾಕೆ ಬೇಕು ಆ ಟೈಟ್ಲು?
ಹ್ಞೂ
ಅದ್ರ ಬದಲು ನೋಡಮ್ಮ ನಾನು ಹಿಂಗೆ ಲವ್ ಮಾಡಿದ್ದೆ, ಹಿಂಗಾಯಿತು ಹೋಯ್ತು ಅಷ್ಟೇ ಕತೆಗಳು ಹೇಳ್ಬಿಡ್ತೀನಿ ಅಂದೆ. ಬಟ್ ಅದು ಆಮೇಲೆ ನಂಗೆ ತುಂಬ ಬ್ಯಾಕ್ ಫೈರ್ ಆದಾಗಲೇ ನನಗೆ ಅನಿಸಿದ್ದು ನಾನು ಹೇಳ್ಬಾರ್ದಾಗಿತ್ತು, ಅನುಭವಕ್ಕೆ ಬೆಲೆ ಕೊಡಬೇಕು ಅಂತ. ಅದಕ್ಕೆ ನನಗೆ ಆಮೇಲೆ ಗೊತ್ತಾಗಿದ್ದು ಅದು. ವೆಲ್ ಅಗೇನ್ ಅದಕ್ಕೊಂದು ಸಣ್ಣ ಸಣ್ಣ ಬೇರೆ ಬೇರೆ ಲೇಯರ್ ಇದೆ, ಅದನ್ನು ಅರ್ಥ ಮಾಡ್ಕೊಳ್ಳೋ ರೀತಿ ಮೇಲೆ ಹೋಗುತ್ತೆ. ಈಗ ನನ್ನ ಹೆಂಡ್ತಿ ಯಾಕಷ್ಟು ಅದು ಬ್ಯಾ ರುಬ್ಬೋದು ಅಂದರೆ ಅದು ರುಬ್ಬೋದು ಅಂತ ನಾ ನಾನು ಗ್ರಹಿಸ್ಬೋದು. ಇಲ್ಲ ಅವಳಿಗೆ ನನ್ನ ಮೇಲೆ ಅಗಾಧವಾದ ಪೊಸೆಸಿವ್ನೆಸ್ಸು, ನನ್ನ ಮೇಲೆ ಪ್ರೀತಿ, ನನ್ನ ಮೇಲಿರೋ ಪ್ರೀತಿ ಅವಳನ್ನ ಇವಾಗ ಹಂಗೆ ಆಡಿಸ್ತಾ ಇದೆ ಅಂದರೆ ಆವಾಗ ಅದು ಅರ್ಥ ಆಗುತ್ತೆ.
ಹೌದು.
ಬೇರೆ ಕಂಪ್ಯಾರಿಸನ್ ಹೇಳಿದ್ರೆ ತಪ್ಪಾಗ್ಬಿಡುತ್ತೆ, ಬೇಡ. ಬಟ್ ಎನಿವೆ ಆ ಎಕ್ಸಾಂಪಲ್ ಅಲ್ಲೇ ಬಿಡ್ತೀನಿ ನಾನು. ಸೊ ಲವ್ ಅಂತಂದರೆ my autograph cinema is perfect for me.
Okay.
ಏನಂತಂದರೆ ಅದೇನೋ ಗೊತ್ತಿಲ್ಲ, ಚಿಕ್ಕ ವಯಸ್ಸಿಂದನೂ ಒಂದು ಏಜಿಂದನೂ ಆಪೋಸಿಟ್ಟಲ್ಲಿ ತುಂಬ ಇಂಟೆಲಿಜೆಂಟ್ ನಾನು ಅಂತ ನನ್ನ ಗ್ರಹಿಸೋರು.
ಹ್ಞೂ
ಅವ್ರ ಪ್ರಾಬ್ಲಮ್ ಎತ್ಕೊಂಡು ಬರೋರು ನನ್ನ ಹತ್ರ. ಆ ಪ್ರಾಬ್ಲಮ್ ಸಾಲ್ವ್ ಮಾಡಿ ಏನೋ ಆಗಿ ಮತ್ತೊಂದಾಗಿ ಅಲ್ಲೇನೋ ಅಂಡರ್ಸ್ಟ್ಯಾಂಡಿಂಗ್ ಬಂದು ಲವ್ ಆಗೋದು ನನಗೆ. ಈ ಥರದ ಹಣೆ ಬರೋದು ಲವ್ಗಳೇ ಜಾಸ್ತಿ ನಮಗೆ. ಪಿಕಪ್ ಡ್ರಾಪ್ ಎಸ್ಕೇಪು ಈ ಲವ್ ಅಲ್ಲ ನಮ್ಮದು story. Tell that is my ಹಾಂ ಒಂದು ಲವ್ ಎಸ್ಪೆಷಲಿ ಹ್ಯಾ ಗರ್ಲ್ ಫ್ರೆಂಡ್.
ಒಂದು ಪರ್ಚ್ಕೊಳ್ಳೋ ಲವ್ ಇತ್ತು,
ಪಾಪ ಏನು ಮಾಡೋಕ್ಕಾಗಿಲ್ಲ, ಕಾಲಾಯ ತಸ್ಮೈ ನಮಃ ಅನ್ನಂಗೆ. ಅದೇ ಹೇಳ್ತೀವಲ್ಲ, ತಿರ್ಗಾ ನಮ್ಮ ಇಮೇಜೇ ನಮ್ಗೆ ಅಡ್ಡ ಬಂದು ಯಾವ ಆನಂದ್ ಅಂದರೆ ಎಲ್ಲರೂ ಇಷ್ಟಪಡ್ತಾರೆ, ನಮ್ಮನೆ ಹುಡುಗ ಅಂತ ಇಷ್ಟಪಡ್ತಾರೆ. ಅವ್ರ ಮನೆಯವ್ರೊಬ್ರು ಹಂಗೆ ಫೀಲ್ ಮಾಡಲಿಲ್ಲ, ನಾನು ನಮ್ಮನೆ ಹುಡುಗ ಅಂತ ಅವ್ರು ಫೀಲ್ ಮಾಡಲಿಲ್ಲ. ನಾನು ಗ್ರ್ಯಾಂಟೆಡಾಗಿ ತೊಗೊಂಬಿಟ್ಟೆ, ನನ್ನ ಇಷ್ಟಪಟ್ಬಿಡ್ತಾರೆ ಗುರು, ಯಾರೆಲ್ಲರ ಮನೇಲೂ ನನ್ನ ಇಷ್ಟಪಡ್ತಾರೆ ಗುರು ಮಾಸ್ಟರ್ ಆನಂದ್ ಅಂತ, ಇವ್ರು ಯಾಕೆ ಇಷ್ಟಪಡಲ್ಲ ಅಂತ ನಾನು ಅನ್ಕೊಂಬಿಟ್ಟೆ. ಅದೊಂದು ತಪ್ಪು ನನಗೆ. ಅದೇ ಅದೇ ಜೀವನದ ಅನುಭವ ಅಂತ ಕರೆಯೋದು.
ಅದೇ ಬ್ಯಾಕ್ ಫೈರ್ ಆಯಿತು.
ಅದೇ ಬ್ಯಾಕ್ ಫೈರ್ ಆಗಿ ನನ್ನ ರೆಕಗ್ನೇಷನ್ನೇ ನನಗೆ ಬ್ಯಾಕ್ ಫೈರ್ ಆಗಿದ್ದು, ಏನಾಗಿಲ್ಲ ಅಷ್ಟೆ.
ಅಲ್ಲಿ ಏನಾದರೂ ಫೀಲ್ ಆಗ್ತೀರಾ ಇವಾಗ್ಲೂ?
ಸಿ ಸತ್ಯ ಹೇಳಬೇಕು ಅಂತಂದ್ರೆ ಈಗ ಏನಾಗುತ್ತೆ ಗೊತ್ತಾ, ನನಗೇನು ಮೆಮೊರಿ ಲಾಸ್ ಇದೆಯಾ ಈಗ?
ಇಲ್ಲ.
ಶಾರ್ಟ್ ಟರ್ಮ್ ಮೆಮೊರಿ ಲಾಸ್ ಇದೆಯಾ?
ಇಲ್ಲ.
ಇಲ್ಲ ಅಲ್ವಾ? ನಾವು ಇಷ್ಟಪಟ್ಟಿದ್ದು ಒಂದು ಹುಡುಗಿ ಒಂದು ಟೈಮಲ್ಲಿ ಅಂದಮೇಲೆ ಹೆಂಗೆ ಮರೆಯೋಕ್ಕೆ ಸಾಧ್ಯ? ಮರೆಯೋಕ್ಕೆ ಸಾಧ್ಯ ಇಲ್ಲ. ಬಟ್ ಅಷ್ಟೇ ತೀವ್ರತೆಯಲ್ಲಿ ಎಮೋಷನ್ಸ್ ಇದೆಯಾ ಅಂತ ಕೇಳಿದ್ರೆ ನಾನು ಇಲ್ಲ ಅಂತ ಖಂಡಿತ ಹೇಳ್ತೀನಿ. ಯಾಕಂದರೆ ನಾನು ಬೇರೆ ಬೇರೆ ಸಂಬಂಧಗಳನ್ನು ಇವಾಗ ನೋಡಿದ್ದೀನಿ. ಲವ್ ಮಾಡಿದ್ದು ಒಂದು ಹಂತ ಆಯಿತು, ಮದುವೆ ಆದೆ, ಹೆಂಡತಿ ಅನ್ನೋ ಫೀಲ್ ಬೇರೆ ಅಲ್ಲ, ಮಗಳು ಹುಟ್ಟಿದ್ಲು ಮಗಳನ್ನೋ ಫೀಲ್ ಬೇರೆ ಅಲ್ಲ.
ಓಕೆ
ಅವಳು ಬಂದಮೇಲಂತೂ ಎಲ್ಲರೂ ಓವರ್ಟೇಕು, ಎಲ್ಲ ಮುಗಿದಾಯಿತು, ಯಾರಿಗೂ ಕಂಪ್ಯಾರಿಸನ್ ಇಲ್ಲ, ಎಲ್ಲರಿಗೂ ಟಿಕೆಟ್ ಅಷ್ಟೇ. ಇವಾಗ ಜಾಸ್ತಿ ಮಾತಾಡಿದ್ರೆ ಇವಳು ಕಂಪ್ಯಾರಿಸನ್ಗೆ ಯಾರು ಬರೋಂಗಿದೆ ದಯವಿಟ್ಟು ಸೈಡಲ್ಲಿರಿ ಅಂತ ಹೇಳೋ ಅಂಥ ಒಂದು ಪರಿಸ್ಥಿತಿ. ಸೊ ಹೋಗ್ತಾ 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 ಅದು ಹೆಣ್ಣಿನ ಬೇರೆ ಬೇರೆಯ ರೂಪಗಳಲ್ಲಿ ಟ್ರಾನ್ಸಾಕ್ಷನ್ಗಳು ನಮಗೊಬ್ಬನಿಗೆ ಆದಾಗ ಭಾವನೆಗಳು ಬದಲಾಗ್ತಾ ಹೋಗುತ್ತೆ. ಹಾಗೆ ಇಟ್ಕೊಂಡು ಕೂತಿರೋಕ್ಕಾಗಲ್ಲ. ಮರ್ತಿಲ್ಲ, ಅದು ಅಷ್ಟೇ ತೀವ್ರತೆ ಇಲ್ಲ ಅಷ್ಟೆ.
ಸರ್, ಇದು ಒಂದು ಗೇಮು. ನಿಮ್ಮ ಕೈಯಲ್ಲಿ ಆಲ್ರೆಡಿ ಲಾಲಿಪಾಪ್ ಇದೆ.
ಅದೇ ಇದೇನಕ್ಕೆ ತಂದ್ಕೊಂಡ್ರು ಅವ್ರು ಸೈಕಲ್ ಗ್ಯಾಪಲ್ಲಿ, ಯಾಕಂತ ಗೊತ್ತಾಗಿಲ್ಲ.
ಅದೇನೆಂದರೆ, ಸೊ ಅದನ್ನು ಬಾಯಲ್ಲಿ ಇಟ್ಕೊಂಡು, ಹೌದು ಹೌದು ಹೌದು.
ಸದ್ಯ ಬಾಯಲ್ಲೇ ಇಟ್ಕೋಬೇಕಾಯ್ತಾ? ಸೊ ನಾನು
ಸೊ ಈಗ ನಾನೊಂದು ಇಮೇಜ್ ತೋರಿಸ್ತೀನಿ ಆ ಅಥವಾ ವರ್ಡ್ ತೋರಿಸ್ತೀನಿ. ಆ ವರ್ಡ್ನ ನೀವು ಹೇಳಬೇಕು, ಅದು ನಾನು ಕಂಡುಹಿಡಿಬೇಕು.
ಹ್ಞೂ ಪಾಪ ಹ್ಞೂ ಕೊಕ್ಕೋ ಕೋ ಕೋ
ಪಾಪ್ಯುಲರ್. Coco Bell.
Cocoa
Coco Bell.
Cocoa
Coco bar. Coco ಕರೆಕ್ಟಾ?
ಮಖ
ಕೋಕೋ ಕರೆಕ್ಟಾ?
ಮಖ ಮಖ
ಕ್ರೋಕೊಡೆ.
ಎರಡು ಅಕ್ಷರನಾರು ಅಟ್ಲೀಸ್ಟ್ ನಾನು ಹೇಳ್ತಾ ಇದ್ದೀನಿ ಕೆಲಸ ಮಾಡ್ಕೊಂಡು. ಇದು ಗಡಾನ ಮಡ್ಗೋ ಅಂತ ಬಾಯಲ್ಲಿ ಇಷ್ಟು ಇಟ್ಬಿಟ್ಟು ನಮಗೆ. ಹಾಂ
ಸ್ವೈಪ್ ಆಯ್ತಾ?
ಕುಕುಂಬ.
ಕುಕುಂಬರ್.
ಹ್ಞೂ ಕುಕುಂಬ.
Green cucumber.
ಹ್ಞೂ ಅಪ್ಪ ಪಾವ.
Pav bhaji.
ಹ್ಞೂ
True, ಗೊತ್ತಾಗತ್ತೆ.
ನಾನು ಇದಕ್ಕೊಂದು ಟೆಕ್ನಿಕ್ ಹಿಡ್ಕೊಂಬಿಟ್ಟೆ ಈಗ ಹೇಳೋದು.
ಅದಕ್ಕೆ ಅದು ಬೇಡ, ಅದು ಬೇಡ.
ಏನು ಗೊತ್ತಾ ಟೆಕ್ನಿಕ್ಕು? ಈ ಪಾಪ ಸೀಳು ತುಟಿ ಅಂತಿರ್ತಾರೆ, ಅವ್ರು ಮಾತಾಡ್ತಾರೆ ಗೊತ್ತಾ,
ಹೌದು, ಹ್ಞೂ,
ಎಲ್ಲ ಅಣ್ಣ ಇತ್ತ ಮನೆ ಹತ್ರ ಬಂದು ಸಿಗಲ್ಲ ಅಣ್ಣ, ಹಿಂಗೆ ಹೇಳ್ಬೇಡ ಅನ್ನೋದು ಮೂಗಲ್ಲಿ ಹೇಳ್ತಾ ಇದೀನಿ ಇವಾಗ ನಾನು.
ಅದು ಬೇಡ ನನಗೆ,
ನಾವು ಟ್ಯಾಲೆಂಟೆಡ್ ಅಂತ ತೋರ್ಸೋದು ಬೇಡವಾ?
ಬೇಡ.
ಕಸಪ್ಪ
ಹ್ಞೂ, ವಂಶಿಕಾ ಅಂಜನಿ ಕಶ್ಯಪ.
ಇದ್ಯಾವ ಚೈನಾ ವರ್ಡ?
ಹ್ಞೂ
ಯಾವ ಗುರು?
ಕಷ್ಟ ಇದೆ ಕನ್ನಡ ಇದು.
ಏ
ಯಾಕಂದ್ರೆ ನಾನು ಅದ್ರ ಅದ್ರ ಹತ್ರವೂ ಬರ್ತಾ ಇಲ್ಲ. ನಾನು ಹೇಳ್ತಾ ಇರೋದು ನಾನು ಎಲ್ಲಿದೆ ಅಂದರೆ ನಾನು ಎಲ್ಲೋ ಇದ್ದೀನಿ. ನಾನು ಲಾಲಿಪಾಪ್ ಸ್ವಲ್ಪ ಸೈಡ್ಗೆ ಇಟ್ಕೊಂಡು ಹೇಳ, ನಿಮ್ಮ ರೂಲ್ ಏನೋ ಲಾಲಿಪಾಪ್ ಬಾಯಲ್ಲಿರಬೇಕು, ಅದು ನಾಲ್ಗೆ ಮೇಲೆ ಇರಬೇಕು. ನೀವೇನು ಹೇಳಿಲ್ಲ, ಬಾಯಲ್ಲಿ ಇರಬೇಕು.
ನಾನು ಹೇಳಿದ್ದೀನಿ ನಾಲ್ಗೆ ಇರ್ ನಾಲ್ಗೆ ಮೇಲೆ ಇರ್ಬೇಕಂತ.
ನಾಲ್ಗೆ ಟಚ್ ಹಾಕ್ಕೊಂಡಿರುತ್ತೆ, ಬಟ್ ಲಾಲಿಪಾಪ್ ಸೈಡಲ್ಲಿರುತ್ತೆ.
ಹ್ಞೂ
ಜೆನ್ಜಿ.
Sir rapid fire.
ನಾನು ಅದು ಬರೀ ಎಸ್ ನೋ ಅಲ್ಲಿ ಹೇಳ್ಬೇಕಾ?
ಇಲ್ಲ ಇಲ್ಲ, ರ್ಯಾಪಿಡ್ ಆನ್ಸರ್ ಹೇಳ್ಬೋದು ನೀವು.
ಹಾಂ, ಹೇಳ್ಬೋದಲ್ಲ.
ಹ್ಞೂ ನಿಮ್ಮ ಮೊದಲ ಡೇಟ್ ಯಾವಾಗ ಮತ್ತೆ ಎಲ್ಲಿ?
ಆ ಜಮಾನ ನೈಂಟೀಸ್ ಎಲ್ಲ ಅವೆಲ್ಲ ಎಲ್ಲ ಅದೆಲ್ಲ ಡೇಟ್ ಪಾಠ ನಾವು ವರ್ಡ್ಗಳೇ ಇರಲಿಲ್ಲ ಅವಾಗೆಲ್ಲ.
ಸರಿ ಸರ್, ನಿಮ್ಮ ಹೆಂಡತಿ ಜೊತೆನೇ ಹೇಳಿ.
ಹೆಂಡ್ತಿ ಜೊತೆ ಡೇಟ್ ಏನಕ್ಕೆ ಮಾಡಲಿ ನಾನು? ಮದುವೆನೇ ಫಿಕ್ಸ್ ಆಗಿದೆಯಲ್ಲ,
ಸರ್ ಮದುವೆ ಫಿಕ್ಸ್ ಆದರೂ ಒಂದು ಕರ್ಕೊಂಡು ಹೋಗೋದನ್ನ ಡೇಟ್ ಅಂತಲೇ ಅಂತಾರೆ ಸರ್.
ಕರ್ಕೊಂಡೋಗೋದು ಡೇಟ್ ಅಂತಾರ?
ಹಾಂ
ಹಂಗಾರೆ ನಾವು ಆವಾಗಲೇ ಕರ್ಕೊಂಡೋಗಿದ್ವಿ ಯಾವ ಕಾಲೇಜ್ ಟೈಮಲ್ಲೋ ಅಥವಾ what ever.
ಯ
First ಡೇಟ್ ಯಾವಾಗ ಅಂತ ಆ ಡೇಟ್ ಜ್ಞಾಪಕ ಇಲ್ಲ.
ಅದೇ ಹಾಂ ಆ ಡೇಟ್ ಅಂದ್ರೆ ಆ ಥರ ಡೇಟ್. ಕಾಂಟ್ರವರ್ಸಿ ಕಂಟೆಂಟ್, ಎಕ್ಸ್ಕ್ಲೂಸಿವ್ content ಕೊಡಿ.
ಹೇಳ್ತಾ ಇದ್ದೀನಿ, ಇದನ್ನೇ ಅದನ್ನೇ ಹೇಳ್ತಾ ಇರೋದು ನಾನು.
ಒಂದು ಯಾವುದಾದ್ರು ಹೇಳಿ, ಯಾರ ಜೊತೆ ಡೇಟ್ ಹೋಗಿದ್ರಿ?
ಏನು
Date date dating.
Third dating ಅದೇ ಯಾರು ಹೋಗಿರ್ಬೋದೇನಪ್ಪ, ನಾವೆಲ್ಲ ಒಂದು ಫ್ರೆಂಡ್ಸ್ ಎಲ್ಲ ಸಿನಿಮಾಗೆ ಹೋಗಿ ಅದೇ ಡೇಟಿಂಗಾ ಹಂಗೆ ಅನ್ಕೋಬೋದು.
ಆಹಾ, ಫ್ರೆಂಡ್ಸ್ ಎಲ್ಲ ಅಲ್ಲ,
ಅದ್ರಲ್ಲಿ ಒಂದು ಗರ್ಲ್ ಫ್ರೆಂಡ್ ಇತ್ತು.
ಅದು ಹೆಂಗೆ ಫ್ರೆಂಡ್ಸ್ ಜೊತೆ ಗರ್ಲ್ ಫ್ರೆಂಡ್ ಕರ್ಕೊಂಡು ಹೊಟ್ಟೋಗಕ್ಕಾಗತ್ತೆ ಸರ್?
ಹಂಗೆ ಎಲ್ಲ ನಾವು ಗೊತ್ತಾಗಬಾರ್ದು ಅಂತ ಗುಂಪು ಗುಂಪಲ್ಲಿ ಹೋಗ್ತಾ ಇದ್ವಿ. ಅಲ್ಲಲ್ಲೇ ಒಳಗಡೆ ಒಳಗಡೆ ಸೀಟ್ಗಳು ಎಕ್ಸ್ಚೇಂಜ್ ಆಗವು
ಓ, ನಾಲ್ಕು ಜನ ಹುಡುಗರು ನಾಲ್ಕು ಜನ ಹುಡುಗಿರು.
ಇರ್ಬೋದೇನೋ ಆ ಥರ ಎಲ್ಲ. ಎಕ್ಸಾಕ್ಟ್ ನಂಬರೆಲ್ಲ ಜ್ಞಾಪಕ ಇಲ್ಲ. ನೆಕ್ಸ್ಟ್ ಕ್ವಶನ್. ಇದು ರ್ಯಾಪಿಡ್ ಫೈರ್ ಅಂದ್ಬಿಟ್ಟು ರಾಮಾಯಣ ರೌಂಡ್ ಆಯ್ತು. ಹೇಳಿ.
ಸರ್, ನಿಮ್ಮ ಕಪಲಲ್ಲಿ ಯಾರು ಹೆಚ್ಚು ಪೊಸೆಸಿವ್?
ನನ್ನ ಹೆಂಡ್ತಿ.
ನಿಮ್ಮ ವೈಫ್ಗೆ ನೀವು ಯಾವ ಗಿಫ್ಟ್ ನೀಡೋಕ್ಕೆ ಇಷ್ಟಪಡ್ತೀರಾ?
ನಾನೇ ಗಿಫ್ಟು ಫಸ್ಟ್ ಆಫ್ ಆಲು, ಓಕೆನಾ? ನನ್ನನ್ನು ನಾನು ಕೊಟ್ಕೊಂಡಿರೋದು ನನ್ನ ಟೈಮು, ರೆಸ್ಪಾನ್ಸಿಬಿಲಿಟಿ.
ಓಕೆ
ಏನೇ ಉಲ್ಟಾ ಪ್ರಪಂಚದಲ್ಲಿ ಬಂದ್ರೂ ನಾನು ನಿಂತ್ಕೊತೀನಿ ನಿನ್ನ ಪರ ಅನ್ನೋದೇ ದೊಡ್ಡ ಗಿಫ್ಟ್ ನನ್ನ ಕಡೆಯಿಂದ. ಬಟ್ ಅಗೇನ್ ಅದು ಅವ್ರದ್ದು ಜವಾಬ್ದಾರಿ ಇದೆ, ಉಳಿಸ್ಕೋಬೇಕಲ್ವಾ.
ಓಕೆ. ಒಬ್ಬರ ಬಗ್ಗೆ ಒಂದೇ ಒಂದು ಕ್ವಾಲಿಟಿ ಹೇಳಿ, ಅದು ನಿಮ್ಮನ್ನು ಹೆಚ್ಚು ಆಕರ್ಷಿಸುತ್ತೆ. ಇದೆ ಅದು.
ನಂಗೆ ತುಂಬ ಚೆನ್ನಾಗಿ ಅಡುಗೆ ಮಾಡೋದಂದರೆ ತುಂಬ ಇಷ್ಟ. ನಾನು ನಾನು ಕ್ಲೀನ್ ಬೋಲ್ಡ್ ಆಗ್ತೀನಿ. ಒಳ್ಳೆ ಊಟ ಅಡುಗೆ ಮಾಡಿದ್ರೆ that's the very first step to impress me.
Thanks. ಹಾಂ, ಚೆನ್ನಾಗಿತ್ತು ಸರ್ ಆನ್ಸರು.
Thanks. ಯಾಕೆ ಚೆನ್ನಾಗಿತ್ತಲ್ಲ, ನೀವು ಆ್ಯಂಕರ್ ಅಷ್ಟೇ ಖುಷಿ ಪಡಬೇಕು.
ನಿಮ್ಮ
ನಿಮ್ಗೆ ರ್ಯಾಪಿಡ್ ಫೈರ್ಗೆ ಉತ್ತರ ಸಿಗ್ತಾ ಅಷ್ಟೇ.
ಓಕೆ ಸರ್, ನಿಮ್ಮ ಕಪಲಲ್ಲಿ ಹೆಚ್ಚು ರೊಮ್ಯಾಂಟಿಕ್ ಯಾರು?
ನನ್ನ ಹೆಂಡ್ತಿನೇ.
ಒಬ್ರಿಗೊಬ್ರು ಕಾಮನ್ಲಿ ಅಡ್ರೆಸ್ ಮಾಡೋ ನಿಕ್ ನೇಮ್ ಯಾವುದು?
ಹರಿ ಓಂ.
ಯಾರು ಫಸ್ಟ್ ಅಪಾಲಜಿ ಕೇಳ್ತಾರೆ? Who apologise first?
ಅವಳೇನೆ ಪಾಪ, ಅದೆಲ್ಲ ಸುಮ್ಮನೆ ಸುಳ್ಳು ಹೇಳಿ ನಾನು ಹೇಳಿಲ್ವ, ನಾನು ಒಂಥರ ಹಠ ರಗಳೆ ನಾನು.
ಹ್ಞೂ
ಆ ವಿಚಾರದೆಲ್ಲ ಬಂದಾಗ ಅವಳು ಪಾಪ ಬೇಗ ಸೋಬರ್ ಡೌನ್ ಆಗ್ತಾಳೆ. ಬಟ್ ಕಿ ಇತ್ತೀಚೆಗೆ ಸ್ವಲ್ಪ ಅದು ಕಮ್ಮಿ ಆಗಿದೆ. ಯಾಕಂದ್ರೆ ಅವಳಿಗೆ ಅದು ಸಾರಿ ಕೇಳಿ ಕೇಳಿ ಬೇಜಾರಾಗಿ ಇವಾಗ ಕೇಳಲ್ಲ ನಾನು ಅಂತ ಹಠ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದಾಳೆ. ನೀನು ಹಠ ಮಾಡಿದ್ರು ಪರವಾಗಿಲ್ಲ, ನಾನಂತೂ ಚೇಂಜ್ ಆಗಲ್ಲ, ನಾನು ಹಿಂಗೆ ಇದ್ದೀನಿ.
ಆದರೂ ಪಾಪ ಅವರೇ ಕೇಳ್ತಾರೆ.
ಕೇಳ್ತಾರೆ ಎಷ್ಟೋ ಸತಿ, ಕೇಳೇ ಇಲ್ಲ. ಅಂಡರ್ಸ್ಟುಡ್, ನನಗೂ ಬೇಡ ಅಂತಿದ್ದೀನಿ ನಾನು. ನೀನು ಕೇಳಲು ಬೇಡ, ನಾನು ಹೇಳಲು ಬೇಡ ಅಂತ.
ಆದರೂ ನೀವು ಒಂಥರ ಮೇಲ್ ಡಾಮಿನೇಟಿಂಗೆ.
ಏನು ಮಾಡೋಕ್ಕಾಗಲ್ಲ, ಅದು ಹಂಗೆ ಅಂದ್ಕೊಂಡ್ರೆ ಹಂಗೆ, ಇಲ್ಲ ಅಂದರೆ ಇಲ್ಲ.
ನೀವಿಬ್ಬರು ಒಟ್ಟಿಗೆ ಹೋಗಿರೋ ಅನ್ಫರ್ಗೆಟಬಲ್ ಟ್ರಿಪ್ ಯಾವುದು ಸರ್?
ಅನ್ಫರ್ಗೆಟಬಲ್ ಟ್ರಿಪ್ಪ ಎಲ್ಲ ಫರ್ಗೆಟಬಲ್ ಟ್ರಿಪ್ಪೇ. ಎಲ್ಲರೂ ನೀ ಸ್ಪೀಡಾಗಿ ಹೋದರೆ ಆಗಲ್ಲ, ಕರ್ವ್ ಬಂದರೆ ಆಗಲ್ಲ, ಅಲ್ಲಿ ನಿಲ್ಲಿಸು ಇಲ್ಲಿ ನಿಲ್ಲಿಸು, ಅದೇನಪ್ಪ ಅನ್ಫರ್ಗೆಟಬಲ್ ಟ್ರಿಪ್ಪು ಅಂತ ಹೇಳ್ಬೋದು. ದುಬೈಗೆ ಹೋಗಿದ್ದು ಹೇಳ್ಬೋದು, ಗೋವಾಗೆ ಹೋಗಿದ್ದು ಹೇಳ್ಬೋದು. ಎಸ್,
ನಿಮ್ಮ ಪ್ರೀತಿ ಬಗ್ಗೆ ಒಂದೇ ಒಂದು ಶಬ್ದದಲ್ಲಿ ಹೇಳೋದಾದರೆ?
ಒಂದು ಶಬ್ದದಲ್ಲಿ ಹೇಳೋದಾದ್ರೆ ನಂಗೆ ರೆಸ್ಪಾನ್ಸಿಬಿಲಿಟಿ ಅಷ್ಟೇ. Love is responsibility. If you if not ಜವಾಬ್ದಾರಿ ಇಲ್ಲ ಅಂದರೆ ದಯವಿಟ್ಟು ಪ್ರೀತಿಸ್ಬೇಡಿ. ಯಾರನ್ನ ಯಾರನ್ನೂ ಪ್ರೀತಿಸ್ತೀನಿ ಅಂತ ಹೇಳಲೇಬೇಡಿ ಫಸ್ಟ್ ಆಫ್ ಆಲ್.
ನಿಮ್ಮಲ್ಲಿ ಫಸ್ಟ್ I love you ಹೇಳಿದ್ಯಾರು?
ನಾನು ಯಾರಿಗೆ ಹೇಳಿದ್ದ, ನನಗೆ ಯಾರು ಹೇಳಿದ್ದ?
ನಿಮ್ಮಿಬ್ಬರಲ್ಲಿ.
ನಮ್ಮ ನಮ್ಮ ಗಂಡ ಹೆಂಡ್ತಿದೆ ಕೇಳ್ತಾ ಇದ್ದೀರಾ?
ಹ್ಞೂ ಹ್ಞೂ ಹ್ಞೂ
ಏನು ಅವಳೇ ಹೇಳಿದ್ಲ? ಎಲ್ಲ ಲವ್ ಅಂದರೆ ಅವಳಿಗೆ ಹೋಗುತ್ತೆ ರೀ ಮಾರ್ಕ್ಸು, ನಂದೇನೂ ಇಲ್ಲ. ನಾನು ಹೇಳ್ತೀನಲ್ಲ, by the time I was getting marriage ನನಗೆ ರೆಸ್ಪಾನ್ಸಿಬಿಲಿಟಿ ಅನ್ನೋದು ತಲೆ ಮೇಲಿತ್ತು ನನಗೆ. ನನಗೆ ಹಂಗೆ ಇದ್ದಿದ್ದು ನನಗೆ. ನಾನು ನನ್ನ ಲವರ್ ಬಾಯೋ whatever whatever phase ಅದೆಲ್ಲ ಆಗೋಗಿತ್ತು ಅಷ್ಟೊತ್ತಿಗಾಗಲೇ.
ರೆಡಿ ಆಗೋಕ್ಕೆ ಯಾರು ಜಾಸ್ತಿ ಟೈಮ್ ತಗೋತಾರೆ?
ಅಫ್ಕೋರ್ಸ್ ಅವಳೇ, ಅಫ್ಕೋರ್ಸ್ ಹೆಣ್ಮಕ್ಳೇ ತೊಗೊತಾರೆ, ಇನ್ನೇನು ಗಂಡು ಮಕ್ಳು ತೊಗೊತಾರೆ. ನಾವು ಒಂದು ಪ್ಯಾಂಟ್ ಹಾಕೊಂಡು ತಲೆ ಬಾಚ್ಕೊಳಕ್ಕೆ ಎಷ್ಟೊತ್ತು ಬೇಕು ನಮಗೆ? ಇಲ್ಲೂ ಈಗ ನಿಮ್ಮ ಪಾಡ್ಕಾಸ್ಟ್ ಬಂದಾಗ ನೀವು ಬಂದಾಗ ಮೇಕಿಂಗ್ ಶೂಟ್ ಮಾಡಿದ್ರೆ ನನಗೆ ಮೇಕಪ್ ನೀವೇ ಮಾಡಿ ಕೂರಿಸಿದ್ದು. ನಾನು ಕೇಳೋದು ನಾ ಮೇಕಪ್ ಬೇಕಂತ, ನಾನು ಹಂಗೆ ಬಂದಿದ್ದೆ ತಾನೆ.
What's the one habit of your partner that annoys you the most?
ಅನಾಯಿ ಮಾಡೋಕ್ಕೆ ಇವಾಗ ನನ್ನನ್ನು ಒಬ್ಬರು ಇರಿಟೇಟ್ ಮಾಡೋಕ್ಕೆ ಫಸ್ಟ್ ಒಬ್ಬರು ಎದ್ದಿರಬೇಕಲ್ವಾ?
ಹೌದು.
ಎದ್ದೇ ಇರದೆ ಹೋದರೆ ಅದು ಇನ್ನೂ ದೊಡ್ಡ ಇರಿಟೇಷನ್ ಅದು. ಮಲಗೇ ಇದ್ದರೆ ಏನು ಇರಿಟೇಷನ್ನೇ ಮಾಡ್ತಿಲ್ವಲ್ಲ, ಇರಿಟೇಷನು ಇಲ್ಲ, ಇದೇನಂತಾರೆ ಅಟೆನ್ಷನು ಇಲ್ಲ, ಅಟೆನ್ಷನು ಇಲ್ಲ, ರಿಟೆನ್ಷನು ಇಲ್ಲ.
ಸ್ಯಾಟಿಸ್ಫ್ಯಾಕ್ಷನ್.
ಸ್ಲೀಪಿಂಗ್ ಬ್ಯೂಟಿ. ನನ್ನ ನೀವು ಇದು ಇಷ್ಟೆಲ್ಲ ಕೇಳೋ ಬದಲು ಒಂದು ಪ್ರಶ್ನೆ ಕೇಳೋದಾಯ್ತು ನನಗೆ, ನಿಮ್ಮ ನಿಮ್ಮ ಪಾರ್ಟ್ನರ್ಗೆ ಏನು ನಿಮ್ಮ ಪೆಟ್ ನೇಮ್ ಅಂತ. She is a sleeping beauty. ನಂಗೆ ಅವಳು ಮಲಗಿರೋದು ನೋಡಿದ್ರೆ ಎಬ್ಸೋಕ್ಕೆ ಇಷ್ಟ ಆಗಲ್ಲ ನನಗೆ. ಮಲ್ಗಮ್ಮ, ಆರಾಮಾಗಿ ಮಲ್ಗು, ಆರಾಮಾಗಿ ಮಲ್ಗು ಅಂತಲೇ ಅನಿಸ್ತಾ ಇರುತ್ತೆ ನನಗೆ.
ಓಕೆ, ಊರ್ಮಿಳಾ ಥರ.
ಹಾಂ, ಊರ್ಮಿಳೆ ಅದೇನೆ ಪಾಪ, ಅದು ಗಂಡನ ನಿದ್ದೆನೂ ತೊಗೊಂಡು ಅವಳು ಮಾಡಿದ್ಲು ಸ್ಯಾಕ್ರಿಫೈಸ್, ಅದೊಂದು ಲೆಕ್ಕ.
ಹಾಂ, ನಾವು ಅವರು ಅಷ್ಟೇ ಪಾಪ, ಗಂಡನಿದ್ದೆನ ತಗೊಂಡು ಮಾಡ್ತಾ ಇರ್ತಾರೆ
ಹಾಂ ಹಾಂ, ಲಕ್ಷ್ಮಣನ ನಿದ್ದೆ ಅವಳೇ ತೊಗೊಂಡು.
ಹಂಗೇನೆ. ನಿಮ್ಮ ಸಂಗಾತಿಯ ವ್ಯಕ್ತಿತ್ವ ಯಾವ ಸಿನಿಮಾ ಪಾತ್ರದಂತಿದೆ?
ಯಾವ ಸಿನಿಮಾ ನನಗೆ ತತ್ಕ್ಷಣಕ್ಕೆ ನೆನಪಾಗ್ತಾ ಇಲ್ಲ, ಬಟ್ ತುಂಬ ಲವ್ ಇಷ್ಟಪಡೋವಂಥ ಒಂದು ಹುಡುಗಿ ಅಂತ ಹೇಳ್ಬೋದು.
ಮನೆಯ ಟಿ ವಿ ರಿಮೋಟ್ ಯಾರು ಜಾಸ್ತಿ ಹಿಡ್ಕೊಂಡಿರ್ತಾರೆ?
ಈಗ ಸದ್ಯಕ್ಕೆ ನನ್ನ ಮಗಳು ಫಸ್ಟು, ಅದಾದಮೇಲೆ ಅವನು ನನ್ನ ಮಗಂಗೆ ಶಿಫ್ಟ್ ಆಗುತ್ತೆ, ಆಮೇಲೆ ನಮ್ಮ ಕೈಗೆ ಬರುತ್ತೆ.
ನಿಮ್ಮ ಮನೆಯಲ್ಲಿ ಚಿಕ್ಕ ಚಿಕ್ಕ ಜಗಳಕ್ಕೆ ಕಾರಣ ಯಾವುದು?
ಚಿಕ್ಕ ಚಿಕ್ಕ ಜಗಳಕ್ಕೆ ಒಂದೊಂದ್ಸರಿ ನಾನು ಕಾರಣ ಆಗ್ಬಿಡ್ತೀನಿ. ನಂದೇನೋ ಸಿಲ್ಲಿ ಸಿಲ್ಲಿ ಮ್ಯಾಟ್ರೇ ಇರುತ್ತೆ.
ನಿಮ್ಮ ವೈಫ್ ನಿಮಗೆ ಕೊಟ್ಟ ಒಂದು ಸರ್ಪ್ರೈಸ್ ಗಿಫ್ಟ್ ಏನು?
ಅವಳು ನಾನು ಬೇಡ ಅಂದರೂ ನಾನು ಪ್ರತಿ ಬರ್ಡೇಲೂ ಏನಾದ್ರು ಒಂದು ಗಿಫ್ಟ್ ಕೊಡ್ತಾನೆ ಇರ್ತಾಳೆ. ನಾನು ಆಲ್ರೆಡಿ ಹೇಳಾಯಿತು, ಈ ಬರ್ಡೇ ಗಿಫ್ಟು ಇದೆಲ್ಲ ನಿಲ್ಲಿಸ್ಬಿಡಿ ಅಂತೇಳಿ ಐದು ವರ್ಷ ಆಯಿತು. ಅಂದ್ರೂ ಪ್ರತಿ ವರ್ಷ ಬರ್ಡೇಗೆ ಏನಾದ್ರು ಒಂದು ಸರ್ಪ್ರೈಸ್ ಗಿಫ್ಟ್ಗಳ ಥರ ಕೊಡ್ತಾನೆ ಇರ್ತಾಳೆ. ಬಟ್ ಇವಾಗ ನಾನು ಯೂಸ್ ಮಾಡಲ್ಲ.
ಅವ್ರು ಕೊಡ್ತಾ ಇರ್ತಾರೆ, ಆದರೆ ನೀವು ಯೂಸೇ ಮಾಡಲ್ಲ.
ತಿರ್ಗಾ ನಾನು ಅದು ಫೋಟೋ ವೀಡಿಯೋಲಿ ಮಾತ್ರ ತೊಗೊಳಂಗೆ ಮಾಡಿರ್ತೀನಿ. ಕಟ್ ಮಾಡಿದ್ರೆ ಆ ಟೀ ಶರ್ಟ್ ನನ್ನ ಮಗ ಹಾಕ್ಕೊಂಡಿರ್ತಾನೆ, ಇನ್ಯಾವುದೋ ಒಂದು ಇವಳು ಎತ್ಕೊಂಡು ಹೋಗಿರ್ತಾಳೆ. ಬಟ್ ಅಗೇನ್ ಈಗ ಒಂದು ಪ್ರೈಸ್ಲೆಸ್ ಗಿಫ್ಟ್ ಅಂದ್ರೆ ನನ್ನ ಮಕ್ಕಳು ಅಂತ ಹೇಳ್ಬೋದು. ಅದು ಸರ್ಪ್ರೈಸ್ ಆಗಲ್ಲ, ಯಾಕಂದ್ರೆ ಗೊತ್ತಿದ್ದೆ ತಾನಾಗಿದ್ದು, ಸರ್ಪ್ರೈಸ್ ಬರಲ್ಲ ಅದು.
ಹೌದು.
ಅದಕ್ಕೆ ನಾನು ಅಲ್ಲಿ ಬಳಸಲಿಲ್ಲ. ಒಂದು ಗಿಫ್ಟು ಪ್ರ ಬೆಲೆ ಕಟ್ಟೋಕ್ಕಾಗದೇ ಇರೋ ಗಿಫ್ಟ್ ಅಂದ್ರೆ ನನ್ನ ಮಕ್ಕಳು.
ಓಕೆ.
ಇಲ್ಲ, ನಾನು ಅದೇ ಈ ಶೋ ಬಿಗಿನಿಂಗಲ್ಲೇ ಹೇಳ್ದಂಗೆ I was expecting ನನ್ನ ಯಾವಾಗ ಕರೀತಾರಪ್ಪ, ಇವರೇನು ನನ್ನ ಕರೀತಾನೇ ಇಲ್ಲ ಅನ್ನೋದೊಂದು ಇತ್ತು ನನ್ನ ತಲೆಯಲ್ಲಿ.
ಹ್ಞೂ. ಓಕೆ.
ಅಂದರೆ ವೆರಿ ಫಸ್ಟ್ ಇದು ಬಂದಾಗಲೇ ಫಸ್ಟ್ ಫೈವ್ ಎಪಿಸೋಡ್ಸ್ ಫಸ್ಟ್ ವೀಕಲ್ಲೇ ಬರ್ತೀನಿ ನಾನು ಅಂತೆಲ್ಲ ಅಂದ್ಕೊಂಡಿದ್ದೆ ನಾನು. ಬಟ್ ಎನಿವೆ ಅದು ಇಷ್ಟು ದಿವಸ ಆಗಿ ಇವಾಗ ಅದಕ್ಕೂ ಟೈಮ್ ಬರಬೇಕಲ್ಲ ಎಲ್ಲದಕ್ಕೂ.
ಹ್ಞೂ. ಹೌದು.
ಮಧ್ಯ ಪ್ರಯತ್ನಗಳು ಆಯಿತು, ಡೇಟ್ಸ್ ಹೆಚ್ಚು ಕಮ್ಮಿ ಆಯಿತು. ಇವತ್ತು ಡೇಟ್ ಸಿಕ್ಕಿ ಬಂದಿದ್ದೀವಿ, ಮಾಡಿದ್ದೀವಿ, ಖುಷಿ ಆಯಿತು. ಬಟ್ ನನಗೆ ನೀವು ಆ್ಯಸ್ ಅನ್ ಆ್ಯಂಕರ್ ಒಂದು ಹೆಲ್ಪ್ ಮಾಡ್ಬೇಕು ನನಗೇನಂದರೆ, because ಈ ಎಪಿಸೋಡ್ ನಾಳೆ ನನ್ನ ವೈಫು ನೋಡ್ತಾಳೆ, ಮತ್ತಿದು ಅವ್ರು ಯಾಕೆ ಹಿಂಗೆ ಮಾತಾಡಿದ್ರು, ನೀವು ಯಾಕೆ ಹಿಂಗೆ ಕೇಳಿದ್ರಿ, ನಿಮ್ಮನ್ನೂ ಪ್ರಶ್ನೆ ಮಾಡ್ಬೋದು ಅವಳು.
ಓಕೆ.
ಯಾಕಂದ್ರೆ ನೀವು ಯಾಕೆ ಈ ಥರ ಎಲ್ಲ ಅವ್ರಿಗೆ ಪ್ರಶ್ನೆ ಮಾಡಿದ್ರಿ, ತುಂಬ ಪರ್ಸ್ನಲಾಗಿ ಹೋಗ್ಬಿಟ್ರಿ ಮೇಡಮ್ ಅಂತ ನಿಮಗೂ ಫೋನ್ ಮಾಡೋ ಅವಳು ತರಾಟೆ ಎಲ್ಲ ತೊಗೋಬೋದು.
ಹೌದು ಹೌದು ಹೌದು. ಓಕೆ.
ಸೊ ನೀವು ಅವ್ರಿಗೂ ಒಂದು ಅರ್ಥ ಮಾಡಿಸ್ಬೇಕಾಗಿರೋದೇನೆಂದರೆ, ಸ್ಟುಡಿಯೋದು ಸ್ಟುಡಿಯೋಲ್ಲಿ ಅಷ್ಟೇ, ಮನೆ ಒಳಗೆ ತರಂಗಿಲ್ಲ ಅಂತ ಅವ್ರಿಗೊಂದು ಅರ್ಥ ಮಾಡಿಸ್ಬಿಡಿ.
ಹೌದು. ಖಂಡಿತ.
ಆವಾಗ ಈ ಪಾಡ್ಕಾಸ್ಟ್ ಬಗ್ಗೆ ಮನೆಯಲ್ಲಿ ಚರ್ಚೆ ಆಗಲ್ಲ ಅಂತ ನಾನು ಭಾವಿಸ್ತೀನಿ.
ಖಂಡಿತ ಸರ್, ಹೇಳ್ತೀನಿ ಸರ್.
ಹ್ಞೂ ಹೇಳ್ಬಿಡಿ, ಅದೊಂದು ಮರೀದೆ ಹೇಳಿ.
ನಾನು ನಮ್ಮ ಯಜಮಾನ್ರಿಗೆ ಹೇಳ್ತೀನಿ. ನಾನು ಅವ್ರ ಹತ್ರ ತುಂಬ ಕ್ಲೋಸಾಗೆಲ್ಲ ಮಾತಾಡಿದೆ, ನೀವು ಏನು ಅನ್ಕೋಬಾರ್ದು ಹೇಳ್ತೀರಾ?
ಹಾಂ, ಯಾ ಏ ಇಲ್ಲ ಇಲ್ಲ, ನಾನು ಅದು ಅವ್ರಿಗೆ ಹೇಳ್ತೀನಿ ಬಿಡಿ. ಏ ಅವ್ರು ನೀವು ತಲೆಗೆ ಹಾಕ್ಕೊಬೇಡಿ ಸರ್, ಅವರು ಹೇಳ್ತಾರೆ ಏ ಸರ್ ನೀವು ಅವೆಲ್ಲ ಆರಾಮಾಗಿ ಮಾತಾಡಿ ಅಂತಾರೆ, ಅವ್ರೇನು ತೊಂದರೆ ಇಲ್ಲ.
ಹಂಗೆ. ಓಕೆ ಸರ್. ನಿಮ್ಮ ಸರ್ ಇಷ್ಟೆಲ್ಲ ಆದಮೇಲೆ ನಾನೊಂದು ಕೇಳೋ ಕ್ವೆಶನ್ನು, are you happy ನಾವು?
ಅಯ್ಯೋ ತಿರ್ಗಾ ಇದು ದೊಡ್ಡ ಕ್ವಶನ್ ಆಯ್ತಿದು.
ಇಲ್ಲ, ಅದನ್ನು ಚಿಕ್ಕದಾಗಿ.
ನೋವು ಅಂದರೆ ಈಗ ನಿಮಿಷ ಈ ಕ್ಷಣ ಅಂದರೆ I am really happy. See ಇವಾಗ ಏನಾಗಿದೆ, ಹ್ಞೂ
ಹಾಂ, no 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 overall ಜರ್ನಿಲಿ, overall of this forty one years of your journey, are you happy to
I have to go to square one to answer this. ಮೊಟ್ಟೆ ಮತ್ತು ಒಡೆದು ಆಚೆ ಬರ್ತಾ ಇರುವಂಥ ಈಗ ಆ ಕೋಳಿ ಹ್ಯಾಚಿಂಗ್ ಎಗ್, ಈಗ ಅದಕ್ಕೆ ಆ ಪ್ರೋಸೆಸ್ ಹಿಂಸೆ ಅನ್ಸಂತ ಅನ್ಸಿದ್ರು ಒಳಗಿದ್ದಿದ್ದು ಹಿಂಸೆಯಿಂದ ಆಚೆ ಬಂದು ಈಗ ಅದು ಫ್ರೆಶ್ ಏರ್ ಕುಡಿತಾ ಇದೆ.
ಹ್ಞೂ ಹ್ಯಾಚಿಂಗ್ ಹ್ಞೂ ಹ್ಞೂ
ಸೊ ಆ ಹ್ಯಾಪಿನೆಸ್ ಇರ್ಬೋದು, ಅಥವಾ ಅದು ಆಚೆ ಬಂದು ಕಂಪ್ಲೀಟ್ ಒಂದಿನ ಬೆಳೆದ್ಮೇಲೆ ಅದೊಂದಿನ ಕಬಾಬೇ ಆಗೋದು, ಅದು ಅದಕ್ಕೂ ಒಂದಿನ ಎಂಡಿದೆ.
ಹ್ಞೂ ಓಕೆ.
ಒಳಗಿದ್ದಾಗ ಸೇಫ್ ಇತ್ತು ಅಂತ ಆವಾಗ ಆವಾಗಲೂ ಒಂದ್ಸಲಿ ಗೊತ್ತಾಗುತ್ತೆ. ಅದು ಪುನರಪಿ ಜನನಂ ಪುನರಪಿ ಮರಣಂ ಅನ್ನೋ ಹಾಗೆ ನನಗೆ ನಾನು ಕಂಡ್ಕೊಂಡಿರೋದೇನೆಂದರೆ ಹ್ಯಾಪಿನೆಸ್ ಅಥವಾ ನೀವು ಸ್ಯಾಡ್ನೆಸ್ ಅನ್ನೋದು <clears throat> ಅದು ಒಂದು ರಿಲೇಟಿವ್ ಕಾನ್ಸೆಪ್ಟ್.
ಪುನರಪಿ
ಅದು ನೀನು ಹ್ಯಾಪಿ ಅಂತ ಅಂದ್ಕೊಂಡ್ರೆ ನೀನು ಹ್ಯಾಪಿ, ನಾನು ಸ್ಯಾಡ್ ಅಂತ ಅಂದ್ಕೊಂಡ್ರೆ ನಿನ್ಗೆ ಎಲ್ಲದರಲ್ಲೂ ನಾನು ಸ್ಯಾಡ್ನೆಸ್ನೇ ಹುಡುಕ್ಬೋದು. ಈ ಕ್ಷಣ ನಾನು ಹುಡುಕ್ಬೋದು, ಅಯ್ಯೋ ನಂಗೆ ಹಿಂಗೆ ಸ್ವಲ್ಪ ಸೆಕೆ ಆಗ್ತಿದೆ, ನನ್ನ ಕೂರಕ್ಕೆ ಸರಿಗೆ ಆಗ್ತಾಯಿಲ್ಲ, ಕಂಪ್ಲೇಂಟೇ ನನ್ನ ಜೀವನ ಮಾಡ್ಕೊಂಡ್ರೆ ಹಂಗಾಗುತ್ತೆ. ಹ್ಯಾಪಿನೆಸ್ಸು ನಾನು ತಕ್ಕ ಮಟ್ಟಕ್ಕೆ ಕಂಡ್ಕೋಬೋದು. ನಂಗೆ ಎರಡು ಮಿಕ್ಸಲ್ಲಿದೆ ಅಂತ ಹೇಳ್ಬೋದು. ನಾನು ಅದ್ಭುತ ಖುಷಿಯಾಗೂ ಇಲ್ಲ, ನಾನು ಅದ್ಭುತ ದುಃಖದಲ್ಲೂ ಇಲ್ಲ.
ಸರ್, ಇಷ್ಟೊತ್ತು ನಮ್ಮ ಜೊತೆ ಇದ್ದು ನಮ್ಮ ಜೊತೆ ಮಾತಾಡಿದ್ದಕ್ಕೆ ತುಂಬ thanks. ನಮ್ಮ ಕಡೆಯಿಂದ Sadguru Ayurvedic gram flour soap ಅವ್ರ ಕಡೆಯಿಂದ ನಿಮಗೊಂದು ಸಣ್ಣ ಗಿಫ್ಟ್ ಹ್ಯಾಂಪರ್.
Thank you Sadguru Ayurveda gram flour soap. ನಾನು ಆಲ್ರೆಡಿ ಇದು ಬಳಸಿದ್ದೀನಿ, ತುಂಬ ಚೆನ್ನಾಗಿದೆ ಆ್ಯಕ್ಚುಲಿ. ಅಗೇನ್ ಇವಾಗ ಇದು ನಂದು, ಮತ್ತು ಇದು ಯಾರು ಶೇರ್ ಕೇಳಬಾರ್ದು ಮನೇಲಿ ಅಂತ ನಮ್ಮ ವೈಫ್ ನೀವೇ ಹೇಳ್ಬಿಡಿ.
ಎಸ್ ಸರ್, ಆಯಿತು.
ಎಲ್ರಿಗೂ ತುಂಬ ಹೃದಯದ ಧನ್ಯವಾದಗಳು. ಸೊ Konnect Kannada ಯೂಟ್ಯೂಬ್ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತೋದನ್ನ ಮರಿಬೇಡಿ. Thank you so much.